ನಾವು ಕೇಳೋರ್ಗು ಸ್ವಲ್ಪ ಇರ್ರಿ. ನಮ್ಮ ಏರಿಯಾ ಸಮಸ್ಯೆ ನಾವು ಕೇಳ್ತಾ ಇದ್ದೀವಿ. ಏರಿಯಾ ಸ್ವಲ್ಪ ಕೇಳ್ಬೇಕಾ ಬೇಡ ನಾವು? ಅಲ್ಲ, ಕೇಳ್ಬೇಕಾ ಬೇಡ ನೀವು? ಕೇಳ್ಬೇಕಾ ಬೇಡ? ಹಾ, ಕೇಳೋವರೆಗೂ ಸ್ವಲ್ಪ ಇರ್ರಿ.
ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ, ನಮ್ ಸದಸ್ಯರಿಗೆ ಒಂದ್ ಮಾತು ದಯವಿಟ್ಟು, ಒಂದೇ ಒಂದ್ ಸೆಕೆಂಡ್ ಸರ್. ಸರ್, ಇಲ್ಲ ಇಲ್ಲ, ಒಂದ್ ಸೆಕೆಂಡ್ ಇರಿ ಸರ್. ಇಲ್ಲ ಇಲ್ಲ, ಅದ್ರಲ್ಲ, ಒಂದ್ ಸೆಕೆಂಡ್ ಇರಿ, ನನ್ಗೊಂದು ಒಂದ್ ನಿಮಿಷ ಸರ್. ನೀವು, ನಾನು ಅಧ್ಯಕ್ಷನಾದ್ಮೇಲೆ 5 ಮೀಟಿಂಗ್ ತಗೊಂಡಿದ್ದೀನಿ, ತಾವು 5 ಮೀಟಿಂಗ್ ಆಗಿದೆ. ಎಲ್ಲಾರು ಬಯೋಮೆಟ್ರಿಕ್ ಕೊಡ್ತಾರೆ ಸರ್, 2 ಅಂದ್ರೆ ಒಪ್ಪಲ್ಲ. ನೀವ್ ಎಷ್ಟು ಮೀಟಿಂಗ್ ಅಟೆಂಡ್ ಆಗಿದ್ದೀರಾ ಸರ್?
ನಾನು 2 ಮೀಟಿಂಗ್ ಅಟೆಂಡ್.
ಅಲ್ಲ ಅಲ್ಲ, ನಿಮ್ ಜನರ ಮೇಲೆ ಕಾಳಜಿ ಇದ್ರೆ ನೀವು ಮೀಟಿಂಗ್ ಬರ್ಬೇಕಾಗಿತ್ತು. ಮೀಟಿಂಗ್ ನೀವ್ ಎಷ್ಟು ಮೀಟಿಂಗ್ ಅಟೆಂಡ್ ಮಾಡಿದ್ರೆ ಹೇಳಿ ಇವಾಗ.
2 ಮೀಟಿಂಗ್ ಅಟೆಂಡ್ ಆಗಿದೆ.
ಒಂದೇ ಮೀಟಿಂಗ್ ನೀವು ಅಟೆಂಡ್ ಮಾಡಿರೋದು, ನೀವು ಅಟೆಂಡ್ ಮಾಡಿರೋದೇ ಒಂದೇ ಮೀಟಿಂಗ್. ಅದು ಮೀಟಿಂಗ್ ಬಂದು ಕೂತ್ಕೊಂಡಿಲ್ಲ ನೀವು. ಬಂದ್ರಿ, ತಮ್ ಕೊಟ್ರಿ, ಹೊಟ್ಟೋದ್ರಿ. ಮತ್ತೆ ಬಂದ್ರಿ, ಸಾಯಂಕಾಲ ಬಂದ್ರಿ, ತಮ್ ಕೊಟ್ಟಿದ್ದೀರ. ಅಲ್ಲ ಅಲ್ಲ ಸರ್, ಇಲ್ಲಿ ಮಾಹಿತಿ ಸಿಗತ್ತೆ. ಇವಾಗೆಲ್ಲ ಓದಿನ ಕಾಲದಲ್ಲ ಬುಕ್ ಕೊಟ್ಟೆ.
ನಾನು ಹೇಳ್ತಾ
ಅಲ್ಲ ಅಲ್ಲ ನಂದೀಶ್ ಅವರೇ, ನೀವು ಮಾತಾಡ್ದಂಗಲ್ಲ, ಇಲ್ಲಿ ನಮ್ಮಲ್ಲಿದೆ, ನಮ್ಮಲ್ಲಿದೆ.
ನೀವ್ ಏನಾದ್ರು
ನಿಮ್ ಬಯೋಮೆಟ್ರಿಕ್ ಕೊಟ್ಟಿರೋದು ಸಿಗತ್ತೆ ಇಲ್ಲಿ.
ಕ್ಲೀನಿಂಗ್ ಕೇಳ್ತಾ ಇರೋದು ನಾವು.
ನೀನ್ ಬಯೋಮೆಟ್ರಿಕ್ ಕೊಟ್ಟಿರೋದು ಸಿಗತ್ತಪ್ಪ. ನೀನ್ ಬಂದ್ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಕೇಳು, ನಿನ್ನೇನಾದ್ರೂ ಸಮಸ್ಯೆ ಇದ್ರೆ ನಾವು ಪರಿಹಾರ ಮಾಡಿಸ್ತೀವಿ ಅದನ್ನ. ನೀವು ಮೀಟಿಂಗ್ ಇವಾಗ ಕ್ಲೀನಿಂಗ್ ಅಂದ್ರೆ ಒಂದೊಂದು ಮೆಂಬರ್ಗೆ ಎಷ್ಟು ತಗೊಂಡಿದ್ದೀರಾ ಕ್ಲೀನಿಂಗ್ ಮಾಡ್ಸಕ್ಕೆ? ಎಷ್ಟು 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 ನಿಮ್ ವಾರ್ಡ್ ಅಲ್ಲಿ ಎಷ್ಟು ಜಾಗದಲ್ಲಿ ನೀವು ಕ್ಲೀನಿಂಗ್ ಮಾಡ್ಸಿದ್ದೀರಾ? ಅವೆಲ್ಲ ಅಲ್ಲ, ಅದೆಲ್ಲ ಇಲ್ಲಿ ಮಾತಾಡೋದಲ್ಲ, ಅವೆಲ್ಲ ಇಲ್ಲಿ ಮಾತಾಡೋದಲ್ಲ.
ಮಾತಾಡಿ.
ನೀವು ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಕೇಳಿ.
ಅವೆಲ್ಲ ಮಾತಾಡಿ, ಮಾತಾಡ್ಬೇಕು.
ನೀವು ಮೀಟಿಂಗ್ ಅಲ್ಲ, ನೀವು ಮೀಟಿಂಗ್ ಬರ್ದಿರ ಇಲ್ಲಿ ಮಾತಾಡಿದ್ರೆ ಏನ್ರಿ ಪ್ರಯೋಜನ? ನೀವು ಮೀಟಿಂಗ್ ಬಂದ್ ಮಾತಾಡಿ, ನಿಮ್ದೇನಾದ್ರೂ ಇದ್ರೆ.
ಏರಿಯಾದಲ್ಲಿ ಕ್ಲೀನಿಂಗ್ ಡೈಲಿ ಬರ್ತಾ ಇದೆ. ಏರಿಯಾದಲ್ಲಿ ಎಲ್ಲರೂ ಕೇಳ್ತಾರೆ ನಮ್ಮನ್ನ. ಕಾಲುವೆ ಮೇಲೆ ನೀರು ಬರ್ತಾ ಇದೆ. ಒಂದ್ ಕೆಲಸ ಮಾಡಕ್ಕಿಲ್ಲ ಅಂದ್ರೆ ಏನಕ್ಕೆ ಪಂಚಾಯ್ತಿ? ರೆವೆನ್ಯೂ
ಸರ್, ದಯವಿಟ್ಟು ಪಂಚಾಯತಿ ವಿಚಾರ ಬೇಡ, ಪಬ್ಲಿಕ್ ಮುಂದ್ಗಡೆ ಬೇಡ. ಪಂಚಾಯತಿ ಪಬ್ಲಿಕ್ ಆಯ್ತು.
ಪಂಚಾಯತಿ
ನಾವು ಗ್ರಾಮಸ್ಥರು ಕೇಳ್ತಾ ಇದ್ದೀವಿ, ದಯವಿಟ್ಟು ನಮ್ಗೆ ಸ್ಪಂದಿಸಿ. ಜನ ಎಲ್ಲ ಹೋಗ್ತಾ ಇದ್ದಾರೆ. ಕಾರ್ಯಕ್ರಮ ನಡೀಬೇಕಾ ಬೇಡವಾ?
ಕೆಲಸಗಳು
ಅಲ್ಲ, ಇಲ್ಲಿ ಮಾಮೂಲಿ ಕಿತ್ತಾಡ್ಕೊಳ್ಳೋದ್ರೆ ಏನ್ ಸರ್ ಅದಕ್ಕೆ ಒಂದು ಲೆಕ್ಕಾಚಾರ ಬೇಡವಾ?
ಕಾಲುವೆ ಮೇಲೆ ನೀರು ಬರ್ತಾ ಇದೆ, ಬಗೆಹರಿಸಿ ಅಂತ ಹೇಳಿದ್ರೆ ಏನಂತ ಮಾತಾಡ್ತೀರಾ?
ಮೀಟಿಂಗ್
ಅಧ್ಯಕ್ಷರ ಗಮನಕ್ಕೆ ನಾವು ಹೇಳೋದೇನಂದ್ರೆ, ಪಂಚಾಯತಿ ಸದಸ್ಯರು ನೀವು ಹೊರಗಡೆ ಏನಾದ್ರು ಮಾತಾಡ್ಕೊಳ್ಳಿ, ಇದು ಪಬ್ಲಿಕ್ ಮೀಟಿಂಗ್ ಇದು, ಪ್ಲೀಸ್.
ಬಯೋಮೆಟ್ರಿಕ್
ಡೈಲಿ ಪಂಚಾಯತಿ ಬರ್ತೀವಲ್ಲ.
ನೀವೆಲ್ಲ ಪಬ್ಲಿಕ್ ಬಂದ್ರೆ ನಾವ್ ಏನೇನ್ ಮಾತಾಡೋದು?
ಇಲ್ಲಿ ಯಾರು ನನ್ನ ವಾರ್ಡು ನಿನ್ನ ವಾರ್ಡು ಅನ್ಬೇಡಿ. ದಯವಿಟ್ಟು ಎಲ್ಲಾ ಸ್ಮಶಾನಗಳಿಗೂ ಒಂದೊಂದು ಹೈಮಾಸ್ಟ್ ಲೈಟ್ ಹೋಗ್ಲಿ. ಯಾರು ಇದರಲ್ಲಿ ಸ್ವಾರ್ಥ ರಾಜಕಾರಣಕ್ಕೆ ನಾನು ನನ್ನ ಮನೆ ಹತ್ರ ಹಾಕ್ಸ್ಕೊಂಡ, ನಾನು ನನ್ನ ದೇವಸ್ಥಾನದ ಹತ್ರ ಹಾಕ್ಸ್ಕೊಂಡ ಅನ್ಬೇಡಿ. ದಯವಿಟ್ಟು ಈ ಸಲ ಬರುತ್ತೆ. ದಯವಿಟ್ಟು ಎಲ್ಲ ಸ್ಮಶಾನದ ಹತ್ರನೂ ಒಂದೊಂದು ಹೋಗ್ಲಿ. ಮೇಯ್ನ್ ಕಟ್ಟೆ ಹತ್ರ ಹೋಗ್ಲೇಬೇಕಲ್ಲಿ. ಕೆಳಗಿನ ಪೇಟೆದಂತೂ ಪಾಪ ಕತ್ಲಾಗ್ಬಿಟ್ರೆ.
Thanks Durganna.
ಇರೋದೇನಿಲ್ಲ, ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾರೋ ಅವ್ರ ಅಧ್ಯಕ್ಷತೆಯಲ್ಲಿ ನಡೆಯತಕ್ಕಂಥದ್ದು ಒಂದು ಮೀಟಿಂಗ್ ಅದು. ಇವಾಗ ಹೇಳ್ಬೇಕಂದ್ರೆ ಒಳ್ಳೆ ಡಾಕ್ಟರ್ಸ್ ಇದಾರೆ ಅಲ್ಲಿ. ನಾನು ಓಪನ್ ಆಗಿ ಹೇಳ್ತೀನಿ, ಡೈಲಿ 300ರಿಂದ 400 ಜನ OPD patients ನೋಡ್ಸ್ಕೊಳ್ತಾ ಇದಾರೆ ಅಲ್ಲಿ. ಅಲ್ಲಿ ಟ್ಯಾಬ್ಲೆಟ್ಸ್ ಅಲ್ಲೇ ಕೊಡ್ತಾರೆ. ಬಹಳ ಒಳ್ಳೆ ಡಾಕ್ಟರ್ಸ್ ಇದಾರೆ. ವಿನಯ್ ಡಾಕ್ಟರ್ ಇರ್ಬೋದು, ಪೀಡಿಯಾಟ್ರಿಷಿಯನ್, ಸಂಸ್ಕೃತಿ ಮೇಡಮ್ ಸ್ತ್ರೀ ರೋಗ ತಜ್ಞರು, ಡೆಂಟಿಸ್ಟ್ ಬಂದಿದ್ದಾರೆ ಹೊಸದಾಗಿ. ಇವಾಗ ನೈಟ್ ಶಿಫ್ಟ್ಗೂ ಅಣ್ಣ, ಅಲ್ಲ ಅಲ್ಲ ಅಲ್ಲ, ಇಲ್ಲ ಇಲ್ಲ, ಇವಾಗ ಒಂದ್ 5 ದಿವಸದಿಂದ ಬರ್ತಾ ಇದ್ದಾರೆ ಶ್ರೀನಾಥ್ ಅಣ್ಣವ್ರೆ, 5 ದಿವಸದಿಂದ ಬರ್ತಾ ಇದ್ದಾರೆ. 5 ಡೇಸ್ ಇಂದ ನೈಟ್ ಶಿಫ್ಟ್ ಅವರು ಬರ್ತಾ ಇದ್ದಾರೆ. ಇಲ್ಲ ಇಲ್ಲ, ಖಂಡಿತವಾಗ್ಲೂ ಬರ್ತಾ ಇದ್ದಾರೆ. ಭಾನುವಾರ ಒಂದ್ ದಿವಸ ಬಿಟ್ಟು ಮಿಕ್ಕಿದ ದಿವಸಗಳು ಕಾರ್ಯಪ್ರವೃತ್ತಿಯಲ್ಲಿ ಇದ್ದಾರೆ. ಇದು 100% ಮಾತು. ಮಾತ್ರೆಗಳು ಅಷ್ಟೇ, ಪ್ರತಿಯೊಂದು ಅಲ್ಲೇ ಕೊಡ್ತಾ ಇದ್ದಾರೆ. ನೀವು ಬೇಕಂದ್ರೆ ವಿಚಾರಿಸ್ಬೋದು. ಟ್ಯಾಬ್ಲೆಟ್ಸ್ ಪ್ರತಿಯೊಂದು ಅಲ್ಲೇ ಕೊಡ್ತಾ ಇದ್ದಾರೆ. ಒಂದು ಅಲ್ಲ, ಡಯಾಬಿಟಿಸ್ ಪೇಷಂಟ್ಸ್ಗೆ
ಒಳ್ಳೆ ಕ್ರೀಡಾಂಗಣ ಇತ್ತು, ಅದಕ್ಕೆ ಬಂದು ಯುವಜನ ಕ್ರೀಡಾಂಗಣ ಇಲಾಖೆ ಅಂತ ಒಂದು 4 ಎಕರೆ ಜಾಗ ಇದೆ. ಅದನ್ನ ನಾವು ನಿಮ್ಮ ಹತ್ರ ಕೇಳಿದ್ರೆ ನೀವು ಎಕ್ಸ್ಪ್ಲೇನ್ ಮಾಡಕ್ಕಾಗತ್ತಾ?
ಇಲ್ಲ, ಅಲ್ಲ, ಪಂಚಾಯತಿಯಿಂದ ನೀವು ರಿಕ್ವೆಸ್ಟ್ ಕೇಳಿದಾಗ ನೋಡಿ ಸರ್, ಯುವಜನ ಕ್ರೀಡಾ ಇಲಾಖೆಯವರು ಇಲ್ಲಿ ಬರದೇ ಇಲ್ಲ.
ಅಲ್ಲ, ಬರೋದಿಲ್ಲ.
MLA ಅವ್ರು ಕೊಡ್ಬೋದು
ರೆವಿನ್ಯೂ ಅಲ್ಲಿ ಆ ಮ್ಯಾಪ್ ಅಲ್ಲಿ ಆ ಹೆಸರಿದೆ, ಪಾಣಿಯಲ್ಲಿ ಹೆಸರಿರ್ತದೆ, 4 ಎಕರೆ ಚಿಲ್ಲರೆ ಇರ್ತದೆ. ಅದು ನಾವು ರಿಕ್ವೆಸ್ಟ್ ಮಾಡ್ಬೇಕಂದ್ರೆ MLA ಬಂದ್ರೆ ಅವ್ರ ಹತ್ರ ಕೊಡ್ಬೋದು. ಅದಕ್ಕೆ ನಾವು MLA compel ಮಾಡಿದ್ದು. ಇವಾಗ ಅದಕ್ಕೆ ಆನ್ಸರ್ ಕೊಡ್ಬೇಕಂದ್ರೆ ನಮ್ಗೆ ಕೊಡ್ಬೇಕಾದ್ರೆ ಯಾರು? ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆಯಾ ಇಲ್ವಾ?
ಇದಾರೆ, revenue
ಎರಡು ಸರ್, ಅನದರ್ 2 ಪಾಯಿಂಟ್ಸ್ ಪ್ಲೀಸ್. ಎರಡನೇದು, ನಮಗೆ ಸ್ಟ್ರೀಟ್ ಲೈಟ್ಸ್ ಗಳಲ್ಲಿ ಆ ಎಂಟಿ ಆಗಿ ಬಿಟ್ಬಿಟ್ಟಿದ್ದಾರೆ, ಏನೋ ಇದಾಗ್ಬಿಟ್ಟು ಒಂದ್ 4-5 ಪೋಲ್ಸ್ ಹಾಕಿಲ್ಲ ಅಲ್ಲಿ, ಆ ರೋಡಲ್ಲಿ ಎಂಟಿ ಆಗಿ ಬಿಟ್ಬಿಟ್ಟಿದ್ದಾರೆ, ಏನೋ ವೈರಿಂಗ್ ಮಾಡ್ಬಿಟ್ಟು. ಅದೇನಾದ್ರು ತೊಂದರೆ ಆದ್ರೆ ನಾಳೆ ಅದಕ್ಕೆ ರೆಸ್ಪಾನ್ಸ್ ಯಾರು? ಎರಡನೇದು, ಇವಾಗ ಹೊಲಗಳಿಗೆ ದಾರಿ ಇಲ್ಲ, ಆ ದಾರಿಯಲ್ಲಿ ಯಾರು ಎಕ್ಸ್ಪ್ಲೇನ್ ಮಾಡೋದು? ನೀವು ಮಾಡ್ತೀರಿ, MLA ಮಾಡ್ತಾರ? ರೆವಿನ್ಯೂ ಡಿಪಾರ್ಟ್ಮೆಂಟ್ ತಾನೇ ಮಾಡ್ಬೇಕು. ಇಲ್ಲ ಇಲ್ಲ ಇಲ್ಲ, ನಾನು ಕೇಳೋದು ಕೇಳಿ. ಅದು ಮಾಡುವಾಗ ಅದು ಎಕ್ಸ್ಪ್ಲೇಷನ್ ಯಾರು ಮಾಡ್ಬೇಕು? Revenue department. RI present ಇದ್ರೆ ಅವ್ರು ಹೇಳ್ಬೋದು, ಏನೋ ಇಲ್ಲ ಈ ತರ ಇದೆಪ್ಪ, ಇವಾಗ ಹೊಲಕ್ಕೆ ಹೊಲಕ್ಕೆ ದಾರಿ ಇಲ್ಲ ಅಂತ ಇಂಥ ಕಾನೂನು ಇದೆ, ಒಂದು ಆಕ್ಟ್ ಇದೆ, ಆ ಆಕ್ಟ್ ನಮ್ಮ ಹೊಲ ನಮ್ಮ ರಸ್ತೆ ಅದಿದೆ, ಅವ್ರು ಬಂದು ಎಕ್ಸ್ಪ್ಲೇನ್ ಮಾಡ್ಬೇಕು ಅದನ್ನ.
ಜೊತೆಗೆ
ಅಲ್ಲ, ಲಿಸನ್, ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೇಕು. ಅದು ಯಾರು ಮಾಡ್ಬೇಕು? ಅವ್ರು ರೆಡಿ ಟು ಎಕ್ಸ್ಪ್ಲೇನ್.
ರವಿನಿ ಇದ್ರಲ್ಲ ಈಗ,
ಇಲ್ಲಿ ಮಾಡ್ಬೇಕಂದ್ರೆ ಅಲ್ವಾ ನಾವು
ರವಿನಿ ಇದ್ರಲ್ಲ, ನಾನು ಹೇಳಿದ್ದು ತಹಶೀಲ್ದಾರ್ ಅಲ್ಲ, ಸ್ಥಳೀಯ ಅಧಿಕಾರಿಗಳು ಡಿಪಾರ್ಟ್ಮೆಂಟ್ ಬಗ್ಗೆ ಕನ್ಸರ್ನ್ ಖಂಡಿತ ಬರ್ಬೋದು.
ನಾವು ಕರೆದ ಮೇಲೆ ಬಂದ್ರು.
ಮೋಸ್ಟ್ಲಿ ಇದು ಆಗಲ್ಲ ಅಂತ ಹೇಳ್ಬಿಟ್ಟು ಹೊರಟೋದ್ರ? ಮೋಸ್ಟ್ಲಿ ಇದು ನೀವು ಪೋಸ್ಟ್ಪೋನ್ ಅಂತ ಇದ್ದು ಕೊಟ್ಟೋಗಿದ್ರ ಅನ್ಸುತ್ತೆ.
ಡಿಸ್ಕಸಿಂಗ್ ನಾವು ನಾವು ಡಿಸ್ಕಸ್ ಮಾಡ್ತಾ ಇದೀವಿ, ಅದಕ್ಕೆ ಬರ್ಬೇಕು.
ಓಕೆ. ಕರೀರಿ, ಕರೀರಿ, ಆಯ್ತು, ಕರೀರಿ. ಖಂಡಿತ.
ನಮ್ಮದೇ ಪಂಚಾಯತ್ ಇದೆ, ನಮ್ ಕಸ ಕೆತ್ಕೊಂಡು ಹಾಕೋದಕ್ಕೆ ಒಂದು 4-5 ಎಕರೆ ನಾವು ಒಂದ್ ಸುಮಾರು ದಿನದಿಂದ ಕೇಳ್ತಾ ಇದೀವಿ, ಅವ್ರು ಅಲರ್ಟ್ ಮಾಡಿದ್ದಾರೆ.
ಸರಿ.
ಅದು ಸರ್ವೆ ಮಾಡಿ ಕಾಂಪೌಂಡ್ ಹಾಕ್ಸ್ಬೇಕು. ಅದಕ್ಕೆ ಅವ್ರು ಹಾಕಕ್ ಆಗಲ್ಲ. MLA ಹತ್ರ ರಿಕ್ವೆಸ್ಟ್ ಮಾಡಿದ್ರೆ ಅವ್ರೇನ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. DC ಅವ್ರಿಗೆ ಹೋಗಿದೆ, ಅದು ಯಾವ ಪೊಸಿಷನ್ ಇದೆ ನಮ್ಗೆ ಗೊತ್ತಾಗ್ಬೇಕಾ ಬೇಡ? ಅದೇ RI ಅಂತ ಅವ್ರನ್ನ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರೆ
ಖಂಡಿತ ಬೇಕು ಸರ್. ನಾನು ಹೇಳ್ತಿದ್ದೀನಲ್ಲ, ಸ್ಥಳೀಯ ಅಧಿಕಾರಿಗಳು ಹೇಳ್ದೆ ನಾನು, ಸ್ಥಳೀಯ ಅಧಿಕಾರಿಗಳು ಖಂಡಿತವಾಗ್ಲೂ ಬರಲೇಬೇಕು.
That is our question. ಪ್ರೋಗ್ರಾಮ್.
ಸ್ಥಳೀಯ ಅಧಿಕಾರಿಗಳು ಖಂಡಿತವಾಗ್ಲೂ ಬರಲೇಬೇಕು.
ಹೌದು.
ಲೋಕಲ್ ಈಗ ಹೇಳಿದ್ರಲ್ಲ ಹಾರ್ಟಿಕಲ್ಚರ್ ಅವರು ಎಒ ಇರ್ತಾರೆ ಅಥವಾ ಎಒ ಇರ್ತಾರೆ, AHO ಇರ್ತಾರೆ, ವೆಟರ್ನರಿ ಅವರು ಇರ್ತಾರೆ, ಫಾರೆಸ್ಟ್ ಅವರು ಇರ್ತಾರೆ, ಅವರೆಲ್ಲ ಖಂಡಿತವಾಗ್ಲೂ ಬಂದೇ ಬರ್ಬೇಕು. ಲೋಕಲ್ ಇರ್ತಾರೆ, ವಿತ್ ಇನ್ ಹೋಬಳಿ ಮಟ್ಟದ ಅಧಿಕಾರಿಗಳು.
ಮೇಡಮ್ ಬಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಬರ್ತಾರೆ ಅನ್ನೋದು ಒಂದು ಇದಿತ್ತು. ಅವ್ರು ಬಂದಿಲ್ಲ, ಅದನ್ನ ಕೇರ್ಲೆಸ್ ಆಗಿ ಬಿಟ್ಟಿದಾರೆ ಅಂತ. ಅವಾಗ ಏನ್ ಅರ್ಥ? ನಾವು ರಿಕ್ವಿಸೇಷನ್ ರಿಕ್ವಿಸೇಷನ್ ಉಂಡಪ್ಪ, ರಿಕ್ವಿಸೇಷನ್.
ಹೇಳಿ ಸರ್.
ರಿಕ್ವಿಸಿಷನ್ ನಾವು ನಿಮ್ಮ ಹತ್ರ ಕೊಟ್ರೆ ನೀವು ತಲ್ಪ್ಸಕ್ಕಾಗತ್ತಾ?
ಖಂಡಿತವಾಗ್ಲೂ ಕಳಿಸ್ಬೋದು, ಖಂಡಿತವಾಗ್ಲೂ ಕೊಡ್ಬೋದು.
ನಾವು ಒಂದ್ 2 ಸಲ ಕೊಟ್ಟಿದ್ದೀವಿ.
ಎಲ್ಲಿಗೆ?
ಈ ತರ.
ಓಕೆ.
ಅದು ರೀಚ್ ಆಗಿದೆ.
ಸರಿ ಸರಿ ಸರಿ. ಇಲ್ಲ ನೋಡಿ ಸರ್, ಈಗ ನೀವ್ ಅನ್ಕೊಳ್ಳೋದು ಈಗ ಮೊನ್ನೆ ಕುಂದುಕೊರತೆ ಸಭೆ ಆಯ್ತಲ್ಲ, ಸಿಇಒದವರು ಅಂದ್ರೆ ನಮ್ಗೆ ಇವಾಗೆಲ್ಲ ನಮ್ಮ ಜಿಲ್ಲಾ ಪಂಚಾಯತ್ಗೆ ಹೆಡ್ ಅಲ್ಲಿ ಕೊಟ್ಟಿದ್ದೀರಾ ಇದನ್ನ?
ಹೇಳಿದ್ದೀವಿ.
ಮತ್ತೆ ನೋಡಿ ನೋಡಿ ನೋಡಿ.
ಅದಕ್ಕೊಂದು ಶೆಡ್ ಹಾಕೋದಕ್ಕೆ ಏನಾದ್ರು ಪ್ರೊಸೀಜರ್ ಅಲ್ಲ ಕೇಳೋದು, ನರೇಗಾದಲ್ಲಿ ಇದ್ರೆ ಹಾಕ್ಸ್ಕೋಬಹುದು, ಹಾಕ್ಸಿ ರೆವಿನ್ಯೂ ಕಲೆಕ್ಟ್ ಮಾಡಿದ್ರೆ ರೆವಿನ್ಯೂ ಆಗ್ತದೆ.
ಈಗ
ಒಂದು ಶೆಡ್ ಇಲ್ಲ ಅಂತ ಅವರು ನಮ್ಗೆ ಹೇಳಿದಾರೆ.
ಸರಿ,
ಏನಾದ್ರೂ ಇದೆಯಾ?
ಹಳ್ಳಿ ಸಂತೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸುಮಾರು ಸ್ಟಾರ್ಟ್ ಆದಾಗಿನಿಂದಾನು ಈ ಒಂದು ಕಾನ್ಸೆಪ್ಟ್ ಇದ್ದೇ ಇದೆ, ಇದ್ದೇ ಇದೆ. ಈ ಹಳ್ಳಿ ಸಂತೆ ಇದ್ರಲ್ಲಿ ಸುಮಾರು 3 ವರ್ಷದಿಂದನೂ ಆಕ್ಷನ್ ಪ್ಲಾನ್ ಅಲ್ಲಿ ತಾವುಗಳೇ ರೆಡಿ ಮಾಡಿದ್ದೀರಾ, ತಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಾ, ಪ್ಲಾನ್ ಮಾಡಿದ್ದೀರಾ. ಆಮೇಲೆ ಏನಾಯ್ತು ಅನ್ನೋದು ನೀವು ನಮ್ಮನ್ನ ಕ್ವಶನ್ ಮಾಡೋದಕ್ಕಿಂತ ನಿಮ್ಮ ನೀವೇ ಕ್ವಶನ್
ಮಾಡ್ಕೊಂಡ್ರೆ ಮಾಡ್ಬೇಕಂದ್ರೆ ಅಲ್ಲಿ ಅಧಿಕಾರಿಗಳು ಅವ್ರು
ಅದು ಏನಾಯ್ತು ಅದಕ್ಕೇನಾಯ್ತು ಅಂತಂದ್ರೆ ಮಹಾತ್ಮ ಈ ನಮ್ಮ ನರೇಗಾನಲ್ಲಿ ವರ್ಷ ವರ್ಷ ಅಲ್ಲ, ತಿಂಗಳು ತಿಂಗಳಿಗೂ ಕಾನ್ಸೆಪ್ಟ್ ಆಗ್ಲಿ, ಸರ್ಕ್ಯುಲರ್ಸ್ ಆಗ್ಲಿ, ಸುತ್ತೋಲೆ ಆಗ್ಲಿ, ನಾರ್ಮ್ಸ್ ಆಗ್ಲಿ, ಮಾನದಂಡಗಳಾಗಿ ಚೇಂಜ್ ಆಗ್ತಾನೆ ಇರ್ತದೆ.
ಅದೇ ನಮ್ ಕ್ವಶನ್.
ಲಾಸ್ಟ್ ಮಂತ್ ಸುತ್ತೋಲೆ ಬಂದು ತಮ್ಗೆಲ್ಲ ಗೊತ್ತೇ ಇದೆ. ಈ ವರ್ಷದ ಆಕ್ಷನ್ ಪ್ಲಾನ್ ಅಲ್ಲಿ ಇದ್ರೆ ಮಾತ್ರ ತಗೋಬೇಕು, ಇಲ್ಲ ಅಂದ್ರೆ ತಗೊಳ್ಳೋ ಆಗಿಲ್ಲ ಅಂತ. ಅದು ತಮ್ಮ ಗಮನಕ್ಕೂ ತಂದಿದ್ದೀವಿ, ಸಭೆನಲ್ಲಿ ಎಲ್ಲರ ಗಮನಕ್ಕೂ ತಂದಿದ್ದೀವಿ. ಈ ಸಾರಿ ನೆಕ್ಸ್ಟ್ ನಾನು ತಗೊಳ್ತಾ ಇದ್ದೀನಿ ಸರ್. ನೆಕ್ಸ್ಟ್ ಮಾರ್ಚ್ ಇಂದ ಆಚೆಗೆ, ಮಾರ್ಚ್ ಅಥವಾ ಏಪ್ರಿಲ್ ಮೇ ಜೂನ್ ನಲ್ಲಿ ಉದ್ಘಾಟನೆ ಆಗುತ್ತೆ ಸರ್ ಹಳ್ಳಿ ಸಂತೆ.
ಸ್ಟೇಷನ್ಗೆ ಪಾಪ ಅವ್ರು ಕೂಲಿಗೆ ಹೋಗೋರು ಎಲ್ಲ ಕೂಲಿ ಕಾರ್ಮಿಕರೇ. 50 ರೂಪಾಯಿ ಕೊಟ್ಟರೆ ಆಟೋಗೆ ಹೋಗ್ಬೇಕು, ಅಲ್ಲಿಂದ ಬರ್ಬೇಕು. ಅದೊಂದು ವ್ಯವಸ್ಥೆ. ಅವ್ರಿಗೆ ಆಹಾರ ಇಲಾಖೆಯವರು ಬೇರೆ ಕಡೆ ಏನಾದ್ರು ವ್ಯವಸ್ಥೆ ಮಾಡ್ತಾರೆ ರೇಷನ್ಗೆ. ಲಾಸ್ಟ್ ಆಗಿ ಹೇಳ್ತಾ ಇದ್ದೀನಿ,
ಲಾಸ್ಟ್
ಇಲ್ಲಿ ಆಲ್ರೆಡಿ ಅಯ್ಯಪ್ಪ ದೇವಸ್ಥಾನ ಹತ್ರ ವಾಟರ್ ಫಿಲ್ಟರ್ ವಾಟರ್ ಕೆಟ್ಟೋಗಿದೆ. ಇದು ಯಾರಾದ್ರೂ ಗಮನಕ್ಕೆ ತಗೊಂಡಿದ್ದೀರಾ? ಯಾವಾಗ ಆಕ್ಷನ್ ಮಾಡ್ತೀರಾ? ಯಾವಾಗ ಅದನ್ನ ರನ್ ಮಾಡ್ತೀರಾ?
ತಗೊಂಡಿದೀವಿ, ಅರ್ಜಿ ಕೊಟ್ಟಿರೋದು ನೋಡ್ಸ್ಲಾ?
ಅರ್ಜಿ ಕೊಟ್ಟಿದ್ದೀರಾ ಸರ್?
ಅಲ್ಲ, ಕನ್ಸರ್ನ್
ಡಿಪಾರ್ಟ್ಮೆಂಟ್ ಮಾಡಬೇಡಿ ಸರ್, ರನ್ನಿಂಗ್ ಮಾಡ್ತೀವಿ ಸರ್, ರನ್ನಿಂಗ್ ಮಾಡ್ತೀವಿ, ಪ್ರಸ್ತಾಪ ಆಗ್ಲಿ.
ಪಂಚಾಯತಿಗೆ ಹ್ಯಾಂಡ್ ಓವರ್ ಕೊಡಿ.
ಸುರೇಶ್ ಅವರೇ ಒಂದ್ ನಿಮಿಷ. ಅದು RO plant, ಒಂದ್ ನಿಮಿಷ. RO plant ಆಗಿ ಸುಮಾರು ಅಂದ್ರೆ 4 ವರ್ಷ ಆಗಿದೆ. 5 ವರ್ಷದಿಂದ AWPRD ನವರಿಂದ ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿ ಅದು. 5 ವರ್ಷ ಮೈಂಟೆನೆನ್ಸ್ ಸದರಿ ಗುತ್ತಿಗೆದಾರದಾಗಿರ್ತ ಹೊರತು ಗ್ರಾಮ ಪಂಚಾಯತಿಗೆ ಇರೋದಿಲ್ಲ. ಇದ್ರ ಬಗ್ಗೆ ನಾವು AW ಅವ್ರನ್ನ ಮಾನ್ಯ ಒಂದ್ ನಿಮಿಷ ನಾನು
ಮಾಹಿತಿ ತಿಳ್ಕೊಂಡು ಕೇಳ್ರಿ, ಮಾಹಿತಿ ಇಲ್ದಿರ ಕೇಳ್ಬೇಡಿ, ಎಲ್ಲ ಮಾಹಿತಿ ತಿಳ್ಕೊಳ್ಳಿ.
ನೀವು ಹೇಳಿರೋದನ್ನ
ಮಾಹಿತಿ ತಿಳ್ಕೊಂಡ್ರೆ ಏನಂದ್ರೆ ಮಾತಾಡೋದಲ್ಲ.
ಉತ್ತರ ಕೊಡ್ಬೇಕಲ್ವಾ ನಾನು?
ಮಾಹಿತಿ ತಿಳ್ಕೊಂಡು ಕೇಳಿ.
AW ಅವ್ರಿಗೆ ಪತ್ರ ಕೊಟ್ಟಿದ್ದೀವಿ ನಾವು ಅಧ್ಯಕ್ಷ ಎಲ್ಲ ಹೋಗಿದ್ದೀವಿ. ನಿನ್ನೆ ಕೂಡ AW ಹತ್ರ ಮಾತಾಡಿದೀವಿ. ಮೇಡಮ್ ಅವ್ರು ಡೈರೆಕ್ಟ್ ಆಗಿ ಸಿಕ್ಕಾಪಟ್ಟೆ ಬೈದಿದ್ದಾರೆ ಅದ್ರ ಬಗ್ಗೆ, ರಿಪೇರಿ ಮಾಡೋದ್ರ ಬಗ್ಗೆ. ಗುತ್ತಿಗೆದಾರನ ಮಾಡಿಸ್ಬೇಕು. ಲಾಸ್ಟ್ ಫೈನಲ್ ಏನ್ ಹೇಳಿದ್ರು ಗೊತ್ತಾ? ದುರಸ್ತಿ ಮಾಡ್ಬಿಟ್ಟು ಗ್ರಾಮ ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ಬಿಡಿ, ನಾವು ಮೇಂಟೈನ್ ಮಾಡ್ಕೊಂತೀವಿ ಕೇಳಿದೀವಿ.
ಆ ರೀತಿ ಲೆಟರ್ ಕೂಡ ಕೇಳಿದ್ರೆ ನಿನ್ನೆ ಹೇಳಿರೋದು, ಇವತ್ತು ಗ್ರಾಮ ಸಭೆ ಇದೆ, ಸೋಮವಾರ ನಾನು ಲೆಟರ್ ಹಾಕ್ತಾ ಇದ್ದೀನಿ, ನಾನು ಅಧ್ಯಕ್ಷ ಇಬ್ರು ಸೇರಿ ದುರಸ್ತಿ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿ ನಾವೇ ಮೇಂಟೈನ್ ಮಾಡ್ಕೊಂತೀವಿ ಅಂತೇಳಿ ಒಂದು. ಎರಡನೇದು, ಸ್ಮಶಾನದಲ್ಲಿ ಐಮಾಸ್ ಲ್ಯಾಂಪ್ ಬಗ್ಗೆ ತಾವು ಕೇಳಿದ್ರ. ಐಮಾಸ್ ಲ್ಯಾಂಪ್ ಬರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಅನುದಾನದಲ್ಲಿ ಬರೋದಿಲ್ಲ, ಯಾಕಂದ್ರೆ ಅಷ್ಟೊಂದು ಲಾರ್ಜ್ ಅಮೌಂಟ್ ಗ್ರಾಮ ಪಂಚಾಯತಿ ಇದಕ್ಕೆ ಬರೋದಿಲ್ಲ. ಅದಕ್ಕೆ ಮಾನ್ಯ ಗೌರವಾನ್ವಿತ ಶಾಸಕರ ಅನುದಾನದಲ್ಲಿ ಹಾಕ್ಬೇಕಾಗಿದೆ. ಆಮೇಲೆ ಮೂರನೇದು, ಅದು ಸಂಸತ್ ಸದಸ್ಯರ ಅನುದಾನದಲ್ಲಿ ಹಾಕೋಬಹುದಾಗಿದೆ. ಮತ್ತೆ ಈ ಕಡೆ ಮೂರನೇದು ತಾವು ಹೇಳಿದ್ರೆ, ಇಲ್ಲಿ ಕೆರೆ ಹತ್ರ ಏನ್ ಮಾಡಿದ್ದಾರೆ, ಘನ ಮತ್ತು ತವೆಜ ಮಾಂಸದ ಅಂಗಡಿ ಅವ್ರು ತಗೊಂಡು ಹೋಗ್ತಾರೆ, ಬಿಸಾಕ್ತಾರೆ ಅಂತೇಳಿ. ಅದಕ್ಕೂ ಲಾಸ್ಟ್ ಮೀಟಿಂಗ್ ಅಲ್ಲಿ ಒಂದು ಜಾಲರ ಹಾಕ್ಸ್ಬೇಕು. ನಮ್ಮಲ್ಲಿ ಹಳೆ ಪೈಪ್ಗಳಿದೆ, GA pipes, ಅದಕ್ಕೆ ಒಂದು ಬಣ್ಣ ಹಾಕಿ ಮಾಡ್ಬಿಟ್ಟು ಜಾಲರ ಟೈಪ್ ಹಾಕಿದ್ರೆ ಯಾರಡಿನೂ 20 ಅಡಿ ಮೇಲೆ ಕೆತ್ತಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ, ಎತ್ತಾಕಕ್ ಸಾಧ್ಯನೂ ಇಲ್ಲ. ಆ ಒಂದು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ತಗೊಂಡು ತೀರ್ಮಾನ ತಗೊಂಡಿದ್ವಿ. ಮತ್ತೆ ಡಾಕ್ಟರ್ BR Ambedkar ಅವರ ಪುತ್ಥಳಿ ಏನಿದೆ ಸರ್ಕಲ್ ಅಲ್ಲಿ, ಅದು ಮಳೆ ಬಿಸಿಲು ಗಾಳಿಗೆ ಒಣಗ್ತಾ ಇದೆ, ಸುಡ್ತಾ ಇದೆ, ಎಲ್ಲ ಆಗ್ತಾ ಇದೆ. ಮತ್ತು ಹಳೆ ದೀಪಗಳು ಲೈಟ್ಗಳು ಎಲ್ಲ ಹೋಗ್ಬಿಟ್ಟಿದೆ. ಅದ್ರ ಬಗ್ಗೆ ಸಮಗ್ರ ತಿದ್ದುಪಡಿ ರಿಪೇರಿ ದುರಸ್ತಿ ಮಾಡಿ ಮೇಲ್ಗಡೆ ಕಾಂಕ್ರೀಟ್ ಛಾವಣಿ ಹಾಕಿ ಆ ಪಕ್ಕದಲ್ಲಿರ್ತಕ್ಕಂಥ ವಾಹನ ಬಸ್ ನಿಲ್ದಾಣ ಏನಿದೆ ಅದನ್ನು ಕ್ಲೀನ್ ಆಗಿ ದುರಸ್ತಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಇಂಜಿನಿಯರ್ ಮೇಡಮ್ ಅವ್ರು ಕರ್ಕೊಂಡು ಬಂದು ಮೆಜರ್ಮೆಂಟ್ ಮಾಡಿ ಎಸ್ಟಿಮೇಟ್ ಗೆ ಕೊಟ್ಟಿದ್ದೀವಿ. ಮತ್ತೆ ಗ್ರಾಮ ಪಂಚಾಯತಿ ಖಾಲಿ ಜಾಗ ಇತ್ತು, ಅಲ್ಲಿ ಕಟ್ಟಡ ಕಟ್ಟೋದಕ್ಕೆ ಅನುದಾನ ಇಟ್ಕೊಂಡು ಅದನ್ನು ಜೈ ಮೇಡಮ್ ಕರ್ಕೊಂಡು ಬಂದು ಎಸ್ಟಿಮೇಟ್ ಮೆಜರ್ಮೆಂಟ್ ಮಾಡಿ ಎಸ್ಟಿಮೇಟ್ ಕಳಿಸಿದೀವಿ. ನಿನ್ನೆ ಇದ್ರ ಬಗ್ಗೆ ಕೇಳಿದಾಗ ಸೋಮವಾರ ನಾನು ಎಸ್ಟಿಮೇಟ್ ಗ್ರಾಮ ಪಂಚಾಯತ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ನಾವು ಎಲ್ಲ ಒಂದೇ ಸಾರಿ ಮಾಡೋದಕ್ಕೆ ಗ್ರಾಮ ಸಭೆ ಗ್ರಾಮ ಪಂಚಾಯತಿ ತಾವು ಅರ್ಥ ಮಾಡ್ಕೋಬೇಕು. ಒಂದಕ್ಕೊಂದು ಒಂದೊಂದು ಮುಗಿಸ್ಕೊಂಡು ಒಂದೊಂದು ಮಾಡ್ತಾ ಇರ್ತೀವಿ ಸರ್. ಖಂಡಿತ ಜನರ ಆಶಾಭಾವನೆಗಳಿಗಾಗ್ಲಿ ನಿಮ್ಮ ಆಶಾಭಾವನೆಗಳಿಗಾಗ್ಲಿ ಖಂಡಿತ ನಾವು ಕೆಲಸ ಮಾಡ್ಕೊಡ್ತೀವಿ.
ಅಧಿಕಾರಿಗೆ ನೀವು ಲೆಟರ್ ಹಾಕಿ, ನೀವು
ಒಂದು ಅದು ಸರ್, ಅದು ಪಾಲಾರ್ ನದಿ, ಒಂದ್ ನಿಮಿಷ, ಅದು ಪಾಲಾರ್ ನದಿ
20 ವರ್ಷ ಅಲ್ಲ,
ಅದು
ಇದಾಗಿಂದ ಹೋಗ್ತಾ ಇದೆ, ಯಾಕೆ ಮಾಡ್ಲಿಲ್ಲಪ್ಪ?
ನೋಡ್ರಿ ಸರ್,
ಅದು ಪಾಲಾರ್ ನದಿ
120 ವರ್ಷದಿಂದ ಇರೋದು ಅದು, ಇವತ್ತಲ್ಲ. 120 ವರ್ಷದಿಂದ ಯಾಕೆ ಅದಕ್ಕೆ ಮೊದ್ಲಿದ್ದವ್ರು ಮಾಡ್ಬಾರ್ದಾ?
ಅದು ಬಾಲವ್ರೆ, ಅದನ್ನ ಪಾಲಾರ್ ನದಿ ತೀರದಲ್ಲಿ ತಾವು ಹೇಳ್ತಾ ಇರೋದು.
ಇನ್ನೊಂದು ಕೋಡಿ ಬಂದ್ರೆ ಇನ್ನೊಂದ್ಸಲ
ಅಣ್ಣ, ಒಂದ್ ನಿಮಿಷ, ಬಾಲವ್ರೆ, ಅದ್ರ ಬಗ್ಗೆ ಕರ್ಕೊಂಡೋಗಿ ನಾವು ಇಂಜಿನಿಯರ್ ಕರ್ಕೊಂಡ್ ಬಂದು ತೋರಿಸಿದಾಗ ಎಸ್ಟಿಮೇಟ್ ಅಂದಾಜ್ ಅಂದ್ರೆ ಅಬೌವ್ 3 4 ಕೋಟಿ ಆಗುತ್ತೆ.
ಪಬ್ಲಿಕ್ ಕೇಳಂಗಿಲ್ಲ ಹೋದ್ರೆ. ಹೇಳಿ.
4 ಕೋಟಿಯಿಂದ 5.
ಅದು ಪಾಲಾರ್ ನದಿ ನಮಗ್ ಲಿಮಿಟ್ಸ್ ಬರುತ್ತಾ ಕೋಟಿ ವ್ಯವಹಾರ.
ಭಾಷಣದ ರೀತಿಯಲ್ಲಿ ಕೊಟ್ಬಿಟ್ಟಿದ್ದಾರೆ. ಆಕ್ಚುಲಿ ನಿಮ್ಮ ಇಂಡಿವಿಜುವಲ್ ಸಮಸ್ಯೆಗಳು ಎಷ್ಟಿದೆ ಅಂತ ಹೇಳಿದ್ರೆ 6 ವರ್ಷದ ಸಮಸ್ಯೆ ನಿಮ್ಗೆ ಒಂದೇ ಸಲ ಪೋರ್ ಮಾಡ್ದಂಗಿದೆ. ಲಾಸ್ಟ್ ಇಯರ್ ಮಳೆ ಬಂತಲ್ಲ, 30 ವರ್ಷ ಆಗಿತ್ತು ಮಳೆ ಬಂದು, ಆಯ್ತಲ್ಲ, 30 ವರ್ಷ ಆಗಿದ್ದ ಕೆರೆಗಳು ಭಯಂಕರ ಕೋಡಿ ಹೋದ್ವು. ಆ ತರ ನೀವು 6 ವರ್ಷದ ನಿಮ್ಮ ಆಕ್ರೋಶವನ್ನ ಹೊರಗಾಕ್ಬಿಟ್ಟಿದ್ದೀರಿ. ಓಕೆ, ಸೊ ಅದನ್ನ ನೀವ್ ಏನೇನ್ ಕೇಳ್ತಿದ್ದೀರಲ್ಲ, ಸೊ ನಿಮ್ಮ ಪರ್ಸನಲ್ ಏನ್ ಕೇಳ್ತಾ ಇಲ್ಲ, ಎವ್ರಿಥಿಂಗ್ ನಿಮ್ಮ ಸೋಷಿಯಲ್, ನಿಮ್ಮ ಊರಿನ ಅಭಿವೃದ್ಧಿಗೆ ಕೇಳ್ತಾ ಇದ್ದೀರಾ. I welcome that. Actually ನಿಮ್ಮ ಸಮಸ್ಯೆಗಳು ಏನೇನ್ ಆಗ್ಬೇಕು ಅಂತಿದೆಯಲ್ಲ, ಅದನ್ನ ನೀವು ಹೇಳ್ತಾ ಹೋದ್ರೆ ಯಾರು ಬರ್ಕಣಲ್ಲ. ಆಕ್ಚುಲಿ ನಿಮ್ಗೆ ಗೊತ್ತಿರ್ತದೆ, ಬಂದ್ರೆ ಒಂದ್ ಪಾಯಿಂಟ್ ಬರ್ಕೋತೀವಿ. ಸೊ ನೀವ್ ಏನೇ ಇದೆ ನಿಮ್ಮ ಸಮಸ್ಯೆಗಳನ್ನ ಅಧ್ಯಕ್ಷರು ಆಕ್ಟಿವ್ ಇದಾರೆ, ಒಂದು ರೈಟಿಂಗ್ ಅಲ್ಲಿ ನಿಮ್ ಸಮಸ್ಯೆ ಪಾಯಿಂಟ್ ವೈಸ್ ಮಾಡಿ. ಸೊ ಅದಾಗಿದ್ದ ಅದನ್ನ ಟಿಕ್ ಮಾಡ್ತಾ ಬರ್ತಾರೆ, ಎಸ್ ಟಿ ಕ್ಲಿಯರ್ಡ್ ಅಂತ. ಏನೋ ಹೇಳಿದ್ದೆ ಅಂತ ಬೇಡ. ದಯವಿಟ್ಟು ನೀವು ನಿಮ್ಮ ಏನೇನ್ ಆಗ್ತಿದೆಯಲ್ಲ ಎಲ್ಲ ನಿಮ್ಮ ವೈಯಕ್ತಿಕ ಏನು ಕೇಳಿಲ್ಲ. ಸೊ ಹಂಗಾಗಿ ಎಲ್ಲಾ ಸಮಸ್ಯೆಗಳನ್ನ ನೀವು ಒಂದು ಲಿಸ್ಟ್ ಮಾಡಿ ಅಧ್ಯಕ್ಷರಿಗೆ ಕೊಡಿ. ಅವ್ರ ಅಧ್ಯಕ್ಷರ ಅವಧಿ ಕನಿಷ್ಠ ಇನ್ನೂ 2 ವರ್ಷ ಇದೆ ಅನ್ಕೊಂಡಿದೀನಿ, 2 ವರ್ಷ ಇದೆ. ಆ ಪೀರಿಯಡ್ ಅಲ್ಲಿ ಅವರ ಸಾಧನೆಯನ್ನ ಪ್ರಾಬ್ಲಮ್ ಇದ್ರೆ ನನ್ನ ನೋಡಲ್ ಆಫೀಸರ್ ಇಲ್ಲೇ ಇರ್ತೀನಿ, will review it ಏನಾಗಿದೆ ಅಂತ ಹೇಳಿ. ಹಂಗಾಗಿ ದಯವಿಟ್ಟು ಒಂದು ಪಟ್ಟಿ ಮಾಡಿ ಕೊಟ್ಬಿಟ್ರೆ ಅದನ್ನ ನಮ್ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ಸಾಕಷ್ಟು ಜನ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ನಾನೇ ಕ್ಲೋಸ್ ಮಾಡ್ತೀನಿ, ಟೈಮ್ ಆಗಿದೆ, 2 ಗಂಟೆ ಆಯ್ತು. ಸೊ ಹಂಗಾಗಿ ಓಕೆ.
ಅಲ್ಲಿ ಕೆಲವರು ಯಾರೋ ಇದೆ ನಮ್ಮ ಹೆಸರಿಗೆ ಮ್ಯಾನ್ಯುಯಲ್ ಪಾಣಿ ಆಗಿದೆ, ಇದನ್ನ ಸರ್ವೆ ಮಾಡಬಾರ್ದು ಅಂತೇಳಿ ಅಡ್ಡಪಡಿಸಿದ್ರು. ಸರಿ ಅಂತ ಹೇಳ್ಬಿಟ್ಟು ಸರ್ವೆ ಅವರು ವಾಪಸ್ ಹೋದ್ರು. ಆಮೇಲೆ ಮತ್ತೆ ನಾವು ಆಗಿನ ಅಧ್ಯಕ್ಷರು ಇರ್ಬೋದು, ಸದಸ್ಯರು ಎಲ್ಲರೂ ಇರ್ಬೋದು, ತಹಸೀಲ್ದಾರ್ ಮೇಡಮ್ ಹತ್ರ ಹೋಗಿ ರೀಸನ್ ಆಗಿ ಏನ್ ರೀಸನ್, ಯಾವ ರೀಸನ್, ಯಾಕೋಸ್ಕರ ನೀವು ಸ್ಟಾಪ್ ಮಾಡ್ತಾ ಇದ್ರ ಅಂತ ಕೇಳಿದಾಗ ಅವ್ರಿಗೆ ಮ್ಯಾನ್ಯುಯಲ್ ಪಾಣಿ ಏನಾಗಿದೆ ಅವ್ರು ತಗೊಂಡೋಗಿ ಸಿವಿಲ್ ಕೋರ್ಟ್ ಅಲ್ಲಿ ಒಂದು ಡಿಸ್ಪ್ಯೂಟ್ ಆಗ್ಬಿಟ್ರು. ಪಾರ್ಟಿ ಮಾಡ್ಬಿಟ್ಟು ಯಾರನ್ನ, DC ಸರ್ನ, CEO sir, tahsildar sir, EO sir, ಮತ್ತೆ PDO, RI ಇಲ್ಲ ಅಧ್ಯಕ್ಷ ಇಲ್ಲ, ನಮ್ಮ ಡೆಪ್ಟಿ ತಹಸೀಲ್ದಾರ್, ಇವರೆಲ್ಲರ ಮೇಲೂ ಒಂದು ಪಿಟಿಷನ್ ಲಾಂಚ್ ಮಾಡಿದ್ರು. ನಾವು ಹೋಗಿ ಏನೇ ಕೇಳಿದ್ರು ಇವಾಗ ಆಸ್ ಪರ್ ಕೋರ್ಟ್ ಆರ್ಡರ್ ಇದೆ ಅದೇನ್ ಬೇಕಾಗುತ್ತೋ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅದಕ್ಕೆ ನಾವೇನ್ ಮಾಡಿದ್ವಿ, ಮೊನ್ನೆ ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರ ಹೋಗಿ, ಈಗ ಮೊನ್ನೆ ಹೊಸದಾಗಿ ಬಂದಿರೋ ತಹಸೀಲ್ದಾರ್ ಮೇಡಮ್ ಹತ್ರ, CEO madam ಹತ್ರ ಡೈರೆಕ್ಟ್ ಆಗಿ ಹೋಗಿ ಕೇಳಿದಾಗ ಸಾಲ್ವೇಷನ್ ಏನಾಗಿದೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಮ್ಯಾನ್ಯುಯಲ್ ಪಾಣಿ ಅವ್ರಿಗೆ ಮ್ಯಾನ್ಯುಯಲ್ ಪಾಣಿ ಕೊಟ್ಟಿರ್ತಕ್ಕಂಥದ್ದು ಸಂಬಂಧಪಟ್ಟ ಇಲಾಖೆಯಲ್ಲಿ ರೆಕಾರ್ಡ್ಸ್ ಅಲ್ಲಿ ಎಂಟ್ರಿ ಇದೆಯಾ ಇಲ್ವಾ, that is important. ಅವ್ನು ಕೋರ್ಟ್ ಹಾಕಿದಾನೆ ಅಂತ ಹೇಳಿದ ಮಾತ್ರಕ್ಕೆ ಜಮೀನ್ ಅವ್ರದಲ್ಲ ಅನ್ನೋ ಒಂದು ಸಿಚುವೇಶನ್ಸ್ ಬಂದಾಗ ಅಲ್ಲಿ ರೆಕಾರ್ಡ್ಸ್ ಹುಡುಕಿದಾಗ ನಿಮ್ಗೆಲ್ಲ ಗೊತ್ತೇ ಇದೆ, ಈ ಹಿಂದೆ ನಮ್ಮ ಬೇತಮಂಗಲ ಗ್ರಾಮ ಪಂಚಾಯತ್ ಬಂಗಾರಪೇಟೆ ತಾಲೂಕು ವ್ಯಾಪ್ತಿಗೆ ಒಳಪಡ್ತಾ ಇತ್ತು. ಈ ಮ್ಯಾನ್ಯುಯಲ್ ಇವ್ರು ಏನ್ ಹೇಳ್ತಾ ಇದ್ದಾರೆ, ನಮ್ಗೆ 81 82 ನಲ್ಲಿ ಏನಾಗಿದೆ ಅಥವಾ 79 ನಲ್ಲಿ ಏನಾಗಿದೆ ಅಂತ ಏನ್ ಹೇಳ್ತಾ ಇದ್ದಾರೆ, ಆ that records ಇರೋದು ಈಗ ಆಲ್ರೆಡಿ ಪ್ರೆಸೆಂಟ್ ಬಂಗಾರಪೇಟೆ ತಹಸೀಲ್ದಾರ್ ಆಫೀಸ್. ಆಮೇಲೆ ನಮ್ಮ KGF ತಾಲೂಕಿನ ತಹಸೀಲ್ದಾರ್ ಅವ್ರು ಇಮಿಡಿಯೇಟ್ ಆಗಿ ಒಂದು ಲೆಟರ್ ಮಾಡಿದ್ರು. ಯಾರಿಗೆ? ಬಂಗಾರಪೇಟೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ. ಏನಂತ, ನೀವು ಈ ತರ ಮ್ಯಾನ್ಯುಯಲ್ ಇಷ್ಟರಲ್ಲಿ ಇಷ್ಟರಲ್ಲಿ ನಮ್ಗೆ ಪಾಣಿ ಬಂದಿದೆ ಅಂತ ಹೇಳ್ಬಿಟ್ಟು ಈ ತರ ಇವರು ನಮ್ಗೆ ದಾಖಲೆಗಳನ್ನ ಒದಗಿಸ್ಕೊಟ್ಟಿದ್ದಾರೆ, ಈ ದಾಖಲೆಗಳ ಪ್ರಕಾರ ನಿಮ್ಮಲ್ಲಿ ಈ ಪಹಣಿಯನ್ನ ವಿತರಣೆ ಮಾಡಿರುವ ನೈಜತೆಯನ್ನ ದೃಢೀಕರಿಸಿ ನಮ್ಗೆ ಪತ್ರ ಕೊಡಿ ಅಂತ ಹೇಳ್ಬಿಟ್ಟು ಲೆಟರ್ ಹಾಕಿದ್ರು. ಇದು ಪತ್ರ ಹಾಕಿ ಸುಮಾರು ಅಂತ ಹೇಳಿದ್ರೆ 4ರಿಂದ 5 ತಿಂಗಳಾಗಿದೆ. ಈ 5 ತಿಂಗಳ ನಡುವೆಯಲ್ಲಿ ನಾನು ಮತ್ತೆ ಹಿಂದಿನ ಅಧ್ಯಕ್ಷರು ಮತ್ತೆ ಸದಸ್ಯರು, ಈಗಿನ ಅಧ್ಯಕ್ಷರು ಮತ್ತೆ ನಾನು ತಹಸೀಲ್ದಾರ್ ಅವರು ಬಂಗಾರಪೇಟೆ ಅವರನ್ನು ವಿಚಾರಿಸಿದ್ರು. ವಿಚಾರ ಮಾಡಕ್ ಹೋದ್ರೆ ನಿಮಗೆ ಗೊತ್ತೇ ಇದೆ, ರೆವಿನ್ಯೂ ಇಲಾಖೆಯಲ್ಲಿ ಯಾರಿಗೇ ಆಗ್ಲಿ ಅಷ್ಟು ಸರಿಯಾಗಿ ಸ್ಪಂದನೆ ಆಗ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ರಿ, ಮತ್ತೆ ಬಂದು ನಾವು ತಹಸೀಲ್ದಾರ್ ಮೇಡಮ್ ಹೇಳಿದ್ವಿ. ಮೊನ್ನೆ ಜನಸ್ಪಂದನ ಕುಂದುಕೊರತೆಗಳ ಸಭೆಯಲ್ಲಿ ಖುದ್ದು ಅಧ್ಯಕ್ಷರು ನಮ್ಮ ಸದಸ್ಯರು ಎಲ್ಲರೂ ಸಹ ಇದ್ರ ಬಗ್ಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಬಹಳ ಸೂಕ್ಷ್ಮವಾಗಿ ಸವಿಸ್ತಾರವಾಗಿ ವಿವರಣೆ ನೀಡಿದ್ದಾರೆ. ಆನ್ that base ಮೇಲೆ ಮೇಡಮ್ ಅವರು ಆಗ್ಲೇ DC ಸಾಹೇಬ್ರಿಗೆ PS ಅವರಿಗೆ ಕಾಂಟ್ಯಾಕ್ಟ್ ಮಾಡಿ DC ಸಾಹೇಬ್ರಿಗೆ ಸಾಯಂಕಾಲ ಲೀವ್ ಇದ್ರೆ ನಾನು ಬರ್ಲಿಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಅದು ಮಾಡಿ ಸಾಯಂಕಾಲನೇ ಮಾತಾಡಿದ್ರು. ಮತ್ತೆ ಮೊನ್ನೆ ನಿನ್ನೆ ಬೆಳಿಗ್ಗೆ 7, 7:30ನಲ್ಲಿ CEO madam instruction, ಸ್ವಚ್ಛತಾ ಘಟಕದ ನೀವು ಏನಾಗಿದೆ ಆಸ್ ಪರ್ ರೆಕಾರ್ಡ್ಸ್ ಪೂರ್ತಿ ಇಮಿಡಿಯೇಟ್ ಆಗಿ ನನಗೆ ಬೇಕು ಅಂತ ಹೇಳುದು. ಆನ್ that 7:30ಗೆ ಹೇಳಿದಾಗ ನಾನು 7:45 8 ಗಂಟೆಗೆ ಇಲ್ಲಿ ಇದ್ಕೊಂಡು ಇಲ್ಲೆಲ್ಲ ಫೋಟೋ ಶೂಟ್ ತಗೊಂಡು ಇಮಿಡಿಯೇಟ್ ಆಗಿ ನಾನು ಮೇಡಮ್ನವ್ರು ಕಳಿಸ್ದೆ. ಮೇಡಮ್ನವರು ಭಾರಿ ಇದರಲ್ಲಿ ಇದನ್ನ ಪರಿಶೀಲನೆ ಮಾಡ್ತಾ ಇದ್ರೆ ನಮ್ಗೆ ಡೆಫಿನೆಟ್ ಆಗಿ ಅದಾಗುತ್ತೆ. ನಮ್ಗೆ ಅಡ್ಡ ಇರೋದೇನು ಅಂತ ಹೇಳಿದ್ರೆ, ಸಿವಿಲ್ ಕೋರ್ಟ್ ಅಲ್ಲಿ ಯಾರೋ ಹೇಳಿದಾರೆ ಹೋಗಿ ಸಿವಿಲ್ ಕೋರ್ಟ್ ಅಲ್ಲಿ ಅಡ್ಮಿಟ್ ಮಾಡ್ಬಿಟ್ರೆ ಕೇಸು ನಿಮ್ದೇನು ಮಾತಾಡೋದಿಲ್ಲ ಅಂತೇಳಿ. ನೋ, ಅದು ರಾಂಗ್ ಆಗುತ್ತೆ. ಸಿವಿಲ್ ಕೋರ್ಟ್ಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ನಾವು ಕಳಿಸ್ತೀವಿ, ಕೋರ್ಟ್ ಆದೇಶ ರದ್ದು ಮಾಡ್ತೀವಿ. ಗ್ರಾಮ ಪಂಚಾಯತ್ ಹೆಸರಿಗೆ ಕಡಾಖಂಡಿತವಾಗಿ ಸ್ವಚ್ಛ ಘಟಕಕ್ಕೆ ನಾವು ಪಾಣಿಯನ್ನ ಪಡೆದೇ ಪಡಿತೀವಿ ಸರ್. ಇದು ನಿಮ್ಮೆಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಸಹ.
ಅಭಿವೃದ್ಧಿಗೇನೆ ಇದು ಬೇಕಾಗಿರೋದು. ಯಾಕೆ ಅಂತ ಹೇಳಿದ್ರೆ, ಹೇಳಿದ್ನಲ್ಲಪ್ಪ, ಕೆಲಸ ಈಗ ಆಯ್ತು, ಮೇಡಮ್ ಕೊಡ್ಲಿಲ್ಲ, ಅದು ವೈಲೇಷನ್ ಆಗ್ತದೆ, ಅದಕ್ಕೂ ನೋಟಿಸ್ ಬರ್ತದೆ. ಓಕೆ, ಈಗಾಗ್ಲೇ 6 ವರ್ಷದಿಂದ ಆಗಿಲ್ಲ ಅಂತ ಹೇಳ್ತೀರಿ. ಸೊ ಈಗ ಒಂದಷ್ಟು ಜನ ಸೇರಿದ್ದಾರೆ, ಒಂದು ಇನಿಷಿಯೇಷನ್ ಶುರು ಆಗಿದೆ. ನೆಕ್ಸ್ಟ್ ಗ್ರಾಮ ಸಭೆನ ವಿತ್ ಇನ್ ಮಾರ್ಚ್ ಒಳಗಡೆ ನೆಕ್ಸ್ಟ್ ಗ್ರಾಮ ಸಭೆ, ಯಾಕಂದ್ರೆ ಜನವರಿ ಮತ್ತೆ ಒಂದ್ ತಿಂಗಳಿಗೆ ಒಂದ್ ವಾರಕ್ಕೆ ಮಾಡಕ್ ಆಗಲ್ಲ. ಮಾರ್ಚ್ ಒಳಗಡೆ ಖಂಡಿತವಾಗ್ಲೂ ಒಂದು ಡೇಟ್ ತಗೊಂಡ್ ಮಾಡಿ ಸರ್ ದಯವಿಟ್ಟು. ಬಟ್ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ಮಾರ್ಚ್ ಒಳಗಡೆ ಆಗಲ್ಲ, ಆಫ್ಟರ್ ಜೂನ್ಗೆ ಮತ್ತೊಂದು ಬರುತ್ತೆ. ಸೊ ಬೇರೆ ಬೇರೆ ಇಶ್ಯೂಸ್ ಅಲ್ಲಿ ಏನು ಕಾಮಗಾರಿಗಳು ಮಾಡ್ಲಿಕ್ಕೆ ಆಗಲ್ಲ. ಸಣ್ಣ ಆಗಿ ಒಂದು ಏನೋ ಮಾಡ್ಬೇಕಾದ್ರೂ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗ್ಬೇಕು. Let it be. ನಿಮ್ಮ ಏನ್ ಇಲ್ಲಿ ಬಂದಿರೋದು ಏನ್ ಗ್ರೀವಿಯನ್ಸ್ ಇದೆಯಲ್ಲ, ದಯವಿಟ್ಟು ಅಧ್ಯಕ್ಷರಿಗೆ ಕೊಡಿ, ಅದನ್ನ ಕನ್ಸಿಡರ್ ಮಾಡ್ತಾರೆ, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರು ಫಾರ್ವರ್ಡ್ ಮಾಡ್ತಾರೆ. ಓಕೆ, ದಯವಿಟ್ಟು ಮುಂದುವರ್ಸಲಿಕ್ಕೆ ಬಿಡಿ.
ಪರ್ಸನಲ್ ಕೊಡೋದಿಲ್ಲ.
ಸ್ಮಶಾನದ ಜಾಗ ಇಲ್ಲ. ದಯವಿಟ್ಟು ಅದಕ್ಕಾಗಿ ನಮಗೆ ಒಂದು ಸ್ಮಶಾನಕ್ಕೆ ಸಪರೇಟ್ ಒಂದು ಸರ್ಕಾರಿ ಜಾಗನ ನಮ್ಗೆ ಗುರುತಿಸಿ 8ನೇ ಬ್ಲಾಕ್ಗೆ SC ಏನ್ ಪರಿಶಿಷ್ಟ ಜಾತಿ ಸ್ಮಶಾನ ಇದೆಯೋ ಅದಕ್ಕೆ ನಮಗೆ ಒಂದು ಜಾಗನ ಕೊಡಿಸ್ಬೇಕು. ಅದ್ರ ಜೊತೆಗೆ ಅಲ್ಲಿ ಈಗಾಗಲೇ ಆರ್ಚ್ನ ಹಾಕಿದ್ದಾರೆ, ಕಾಂಪೌಂಡು ಹಾಕಿದ್ದಾರೆ, ಇಲ್ಲೋ ಗೊತ್ತಿಲ್ಲ, ಆರ್ಚ್ ಹಾಕಿದ್ದಾರೆ. ಬಟ್ ಆರ್ಚ್ಗೆ ಮಧ್ಯದಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಇದೆ. ಇವರು ಕೆಲಸ ಮಾಡಿರೋರು ಆರ್ಚ್ ಆಗಿದ್ರೆ ಅದೊಂದು ದ್ವಾರ, ಆ ಸ್ಮಶಾನಕ್ಕೆ ದ್ವಾರ ಅದು. ಆ ದ್ವಾರದಲ್ಲಿ ಮಧ್ಯದಲ್ಲಿ ಟ್ರಾನ್ಸ್ಫಾರ್ಮರ್ ಇದ್ರೆ ನಾವು ಶವನ ಎತ್ಕೊಂಡು ಒಳಗೆ ಹೋಗೋಕ್ ಆಗತ್ತಾ ಇಲ್ವ ಅನ್ನೋ ಒಂದು ಪರಿಜ್ಞಾನ ಇಲ್ಲದೆ ಆರ್ಚ್ನ ನಿರ್ಮಾಣ ಮಾಡಿದ್ದಾರೆ. ದಯವಿಟ್ಟು ಆ ಒಂದು ಟ್ರಾನ್ಸ್ಫಾರ್ಮರ್ನ ತೆರವುಗೊಳಿಸ್ಬೇಕು. ಮುಖ್ಯವಾಗಿ ಇವತ್ತಿನ ಸಭೆಯಲ್ಲಿ ನಾನು ವಿನು ಕಾರ್ತಿಕ್ ಅವರಿಗೆ, ಅಧ್ಯಕ್ಷರಿಗೆ, ನಾನು ನಮ್ಮ 8ನೇ ಬ್ಲಾಕ್ನ ಎಲ್ಲ ಸಾರ್ವಜನಿಕರ ಪರವಾಗಿ ಅವರಿಗೆ ಒಂದು ಶುಭಾಶಯಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತೀನಿ. ಯಾಕಂತಂದ್ರೆ ನಮ್ಮ ಸ್ಮಶಾನ ತುಂಬಾ ತೀರಾ ಅಧ್ವಾನವಾಗಿತ್ತು. ಅಲ್ಲಿ ಸ್ವಚ್ಛತೆ ಆಗ್ಲಿ ಏನು ಇರ್ಲಿಲ್ಲ. ಕಾಲಿಟ್ರೆ ಒಂದು ಅರ್ಧ ಅಡಿ ಮೊಣಕಾಲ್ವರೆಗೂ ಕೆಸರಲ್ಲಿ ಉಳ್ಕೊಳ್ತಾ ಇತ್ತು. ಒಂದು ಶವನ ಹಾಕೋಕೆ ಅಲ್ಲಿ ಒಂದು ಸ್ಥಿತಿ ಇರ್ಲಿಲ್ಲ. ಅಂತದ್ದು ಎಲ್ಲ ಸ್ವಚ್ಛಗೊಳಿಸಿ JCB ಮುಖಾಂತರ ಎಲ್ಲ ಮಾಡಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನ ತಿಳಿಸ್ತೀವಿ. ಅದೇ ರೀತಿಯಾಗಿ ಇವತ್ತಿನ ಗ್ರಾಮ ಸಭೆಯಲ್ಲಿ ಸಮಸ್ಯೆ ಏನಂತಂದ್ರೆ, ಈಗ ಈ ಶೌಚಾಲಯ ಬಗ್ಗೆ ಮಾತಾಡಿದ್ರು. ಶೌಚಾಲಯ ಇನ್ನ ಕಾಮಗಾರಿ ಪೂರ್ಣನೇ ಆಗಿಲ್ಲ, ಆದ್ರೆ ಅದಕ್ಕೆ ಬಣ್ಣ ಬಳ್ದಿದ್ದಾರೆ. ಅದರ ಉದ್ದೇಶ ಏನನ್ನೋದನ್ನ ದಯವಿಟ್ಟು ತಿಳಿಸ್ಬೇಕು. ಕಾಮಗಾರಿ ಪೂರ್ಣ ಆದ್ರೆ ಮಾತ್ರನೇ ಬಣ್ಣ ಬಳಸ್ಬೇಕು, ಹೌದಲ್ವಾ ಸರ್? ಬಣ್ಣ ಬಳಸಿದ್ದಾರೆ, ಅದಕ್ಕೆ ಇದು ಮಾಡಿದ್ದಾರೆ, ಅದ್ರ ಉದ್ದೇಶ ಏನೋ ಬಿಲ್ ಮಾಡ್ಕೊಳ್ಳೋ ಉದ್ದೇಶನ ಏನನ್ನೋದನ್ನ ತಿಳಿಸ್ಬೇಕು ಸರ್. ಒಂದ್ ನಿಮಿಷ ಇನ್ನ ಇದೆ. ಆಮೇಲೆ ನಮ್ಮ 8ನೇ ಬ್ಲಾಕ್ ನಲ್ಲಿ ಸ್ವಚ್ಛತೆಗಳ ಸ್ವೀಪರ್ ಮಾಡಿದ್ರೆ, ಇದು ಮಾಡಿದ್ರೆ, ಬಟ್ ನಮ್ಮ ಕಾಲೋನಿನಲ್ಲಿ 8ನೇ ಬ್ಲಾಕ್ ನಲ್ಲಿ ಒಂದೇ ಒಂದು ಡ್ರೈನೇಜ್ ಕೂಡ ಸರಿ ಇಲ್ಲ. ಪ್ರತಿ ಡ್ರೈನೇಜ್ ಅಲ್ಲೂ ಕೂಡ ರಚ್ಚು ಬೇಕಾದಷ್ಟು ತುಂಬಿಕೊಂಡಿದೆ, ಕ್ಲೀನ್ ಮಾಡೋರು ಯಾರು ಬರೋದಿಲ್ಲ. ಅರ್ಥ ಆಗ್ತಾ ಇದೆ? ಎಲ್ಲ ಕೂಡ ಸ್ವಚ್ಛತೆ ಅನ್ನೋದೇ ಇಲ್ಲ ಸಂಪೂರ್ಣವಾಗಿ. ನಮ್ಮ SC ಕಾಲೋನಿಗಳಲ್ಲಿ ವಿಶೇಷ ಹೇಳ್ಬೇಕಂದ್ರೆ SC ಕಾಲೋನಿಗಳಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ತಾ ಇಲ್ಲ. ಅದ್ರ ಬಗ್ಗೆ ದಯವಿಟ್ಟು ಒಂಚೂರು ಗಮನ ಹರಿಸ್ಬೇಕು. ಮತ್ತೆ ಇನ್ನೊಂದೇನಂತಂದ್ರೆ, ಗೋಸನಕೆರೆ ಬಂದ್ಬಿಟ್ಟು ಕಟ್ಟೆ ಇದೆ ಅಲ್ಲಿ, ಸುಮಾರು ವರ್ಷಗಳ ಕಟ್ಟೆ ಅದು. ನಮಗೆ ಹೊಲ ಗದ್ದೆಗಳಿಗೆ ಹೋಗ್ಬೇಕಂದ್ರೆ ಒಂದು ಒಳ್ಳೆ ಮಾರ್ಗ ಆಗಿತ್ತು. ಇವತ್ತೇನಾಗಿದೆ, ಆ ಕಟ್ಟೆ ಚಪ್ಪಡಿಗಳು ಹಾಕಿದ್ರ ಕಟ್ಟೆಗಲ್ಲಿ, ಅದು ಸಂಪೂರ್ಣವಾಗಿ ಆ ಚಪ್ಪಡಿಗಳೆಲ್ಲ ಮುರಿದೋಗಿದೆ. ಆ ಕಡೆ ಆ ತೋಟ ಹೊಲ ಗದ್ದೆಗಳು ಹೋಗುವಂತ ಅವ್ರಿಗೆ ದಾರಿ ಇಲ್ಲದೆ ಆಗಿದೆ ಇವತ್ತು. ದಯವಿಟ್ಟು ಕೆರೆಗಳು ಲಕ್ಷಾಂತರ ರೂಪಾಯಿ ಟೆಂಡರ್ ಹೋಗುತ್ತೆ, ಅದ್ರಲ್ಲಾಗ್ಲಿ ಯಾವ್ದೇ ಒಂದು ಹಣದಲ್ಲಾಗ್ಲಿ ಆ ಒಂದು ಕಟ್ಟೆಯನ್ನ ರೆಡಿ ಮಾಡಿಸ್ಬೇಕು ಅಂತ ಒಂದು ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾನು ಒಂದು ಮನವಿ ಮಾಡೋದೇನಂತಂದ್ರೆ, ನಮ್ಮದೇ ಬೇತಮಂಗಲ ಗ್ರಾಮದಲ್ಲಿ ಮಹಿಳಾ ಏನು ಹಾಸ್ಟೆಲ್ ವಸತಿ ಶಾಲೆ ಇದೆ, ಅದನ್ನ ಇವತ್ತು ದುರಸ್ತಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇದುವರೆಗೂ ಕೂಡ ಬರೀ ಕಾಂಪೌಂಡ್ ಕೆಲಸ ಮಾತ್ರನೇ ಮಾಡ್ತಾ ಇದ್ದಾರೆ ಅನ್ಕೊಂಡೆ, ಆದ್ರೆ ಸಂಪೂರ್ಣವಾಗಿ ಕಟ್ಟಡನ ದುರಸ್ತಿ ಮಾಡ್ತಾ ಇದ್ದಾರೆ. ಆ ಹಾಸ್ಟೆಲ್ ನಿರ್ಮಾಣ ಆಗಿ 40 ವರ್ಷ ಆಗಿದೆ, ಸಂಪೂರ್ಣವಾಗಿ 40 ವರ್ಷ ಆಗಿದೆ. ಹಾಸ್ಟೆಲ್ಗೆ ಆ ಕಟ್ಟಡಕ್ಕೆ ದುರಸ್ತಿ ಮಾಡುವಂತ ಯೋಗ್ಯತೆ ಇಲ್ಲ. ಆ ಕಟ್ಟಡ ತುಂಬಾ ಹದಗೆಟ್ಟಿದೆ, ಅದಕ್ಕೆ ದುರಸ್ತಿ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಸುಮಾರು ಲಕ್ಷ ನನ್ನ ಗಮನಕ್ಕೆ ಬಂದಿರೋ ಪ್ರಕಾರ ಒಂದು 70-80 ಲಕ್ಷವರೆಗೂ ಅನುದಾನ ಬಿಡುಗಡೆ ಆಗಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಅಷ್ಟೊಂದು ಹಣ, 80 ಲಕ್ಷ ಹಣದಲ್ಲಿ ಹೊಸ ಕಟ್ಟಡನ ನಿರ್ಮಾಣ ಮಾಡಬಹುದು, ಹೊಸ ಕಟ್ಟಡ ನಿರ್ಮಾಣ ಮಾಡಬಹುದು. ಅದಕ್ಕೆ ಅಷ್ಟೊಂದು ಸರ್ಕಾರಿ ಹಣವನ್ನ ಪೋಲ್ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರಿಂದ ಆ ಒಂದು ಏನು ದುರಸ್ತಿ ವೆಚ್ಚ ಅಂತ ಅನುದಾನ ಬಿಡುಗಡೆ ಮಾಡಿದ್ರೆ ಆ ಒಂದು ಕೆಲಸ ನನಗೆ ನಿಲ್ಲಿಸಿ ಒಂದು ಹೊಸ ಕಟ್ಟಡನ ನಿರ್ಮಾಣ ಮಾಡ್ಬೇಕು ಅನ್ನೋದು ನಾನೊಂದು ಸಾರ್ವಜನಿಕ ಒಂದು ಮನವಿಯಾಗಿ ಸ್ವೀಕರಿಸ್ಬೇಕಂತ ಇದ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನ ಉಳಿದಂತೆ ಗೋಸ್ನಿಕೆ ಇದು ಸಾರಿ ನ್ಯೂಟನ್ ಮೈನ್ ರೋಡ್ ಏನಿದೆ ಅಲ್ಲಿ ಒಂದು ಚೆಕ್ ಡ್ಯಾಮ್ ಅಂತ ಕಟ್ಟಿದ್ದಾರೆ. ಅದು ಏನ್ ಯಾವ ಉಪಯೋಗಕ್ಕಾಗಿ ಕಟ್ಟಿದಾರೋ ಗೊತ್ತಾಗ್ತಾ ಇಲ್ಲ. ಅಲ್ಲಿ ನ್ಯೂಟನ್ ನಿಂದ ಪೂರ್ತಿ 8ನೇ ಬ್ಲಾಕ್ ಆಗಿರ್ಬೋದು, ಆ ಕಡೆ ಏನು ಕೋಲಾರ ರೋಡ್ ಇಂದ ಹಿಡಿದು ಎಲ್ಲ ಮಳೆ ಬಂದು ನೀರು ಬರುವಂತ ಎಲ್ಲ ನೀರು ಕೂಡ ಬಂದು ಆ ಚೆಕ್ ಡ್ಯಾಮ್ ಹತ್ರ ನಿಂತು ಅದು ಮತ್ತೆ ರೋಡ್ ಬರ್ತಾ ಇದೆ. ಆ ನ್ಯೂಟನ್ ರೋಡ್ ಅಲ್ಲಿ ಓಡಾಡಕ್ಕೆ ವೆಹಿಕಲ್ಸ್ ಆಗ್ಲಿ ಏನಾಗ್ಲಿ ಓಡಾಡಕ್ ಆಗ್ತಾ ಇಲ್ಲ, ಆ ಚೆಕ್ ಡ್ಯಾಮ್ ಏನಕ್ಕೆ ನಿರ್ಮಾಣ ಮಾಡಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಪಂಚಾಯತಿಯಿಂದಾನೇ ಆಗಿರೋಂಥದ್ದು.
ಅದನ್ನ ಸ್ವಲ್ಪ ದಯವಿಟ್ಟು ನೀರ್ನ ಕೆರೆಗೆ ಹೋಗೋ ತರ ಅದನ್ನ
ಇಲ್ಲ ಇಲ್ಲ, ಅದು ಪಂಚಾಯತಿಯಿಂದ ಮಾಡಿ.
ಆಕ್ಚುಲಿ ಪ್ರತಿ ಗ್ರಾಮ ಪಂಚಾಯತಿಲಿ ವಾರ್ಷಿಕ 2 ಗ್ರಾಮ ಸಭೆಗಳನ್ನು ಮಾಡಬೇಕಾಗುತ್ತೆ. ಗ್ರಾಮ ಸಭೆ ಮೂಲ ಉದ್ದೇಶ, ಒಂದು ಗ್ರಾಮ ಸಭೆ ಆರಂಭ ಆಗೋಕ್ಕಿಂತ ಮುಂಚೆ ಒಂದು ವಾರದ ಮುಂಚೆ ಪ್ರತಿ ವಾರ್ಡ್ಗಳಲ್ಲಿ ವಾರ್ಡ್ ಸಭೆಗಳಂತ ಮಾಡ್ತಾರೆ. ಅಂದ್ರೆ ಅಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ವಾರ್ಡ್ ಸಭೆ ಅಂತ ಮಾಡ್ತಾರೆ. ಅಂದ್ರೆ ಜನಗಳ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನ ಆಲಿಸಿ, ಸೊ ಅವೆಲ್ಲ ಸಮಸ್ಯೆಗಳನ್ನ ಒಟ್ಟಿಗೆ ಕ್ರೋಢೀಕರಿಸಿ ಒಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಅಲ್ಲಿ ಗ್ರಾಮ ಸಭೆ ಅಂತ ಮಾಡಿ ಆ ಸಮಸ್ಯೆಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವರಿಗೆ ಸ್ಥಳದಲ್ಲೇ ಪರಿಹಾರ ಅಥವಾ ಯಾವ ಟೈಮ್ ಫ್ರೇಮಲ್ಲಿ ನಾವು ಪರಿಹಾರ ಒದಗಿಸ್ಲಿಕ್ಕೆ ಮಾಡ್ತಕ್ಕಂಥದ್ದು ಮೂಲ ಗ್ರಾಮ ಸಭೆ ಉದ್ದೇಶ.
ಸರ್, ಏನೆಲ್ಲ ಸಮಸ್ಯೆಗಳು ಬಂತು ಮತ್ತೆ ನಿಮಗೆ ಎದುರಾದಂಥದ್ದು ಏನೋ, ನೀವು ನಿಮ್ಮ ಕೈಯಲ್ಲಿ ಅದು ಏನು ಯಾವ ರೀತಿ ಬಗೆಹರಿಸ್ತೀರಾ ಅದನ್ನು?
ಆಕ್ಚುಲಿ ಇವತ್ತಿನ ಗ್ರಾಮ ಸಭೆಗೆ ಅಧಿಕಾರಿಗಳು ಬಂದಿಲ್ಲ, ಶಾಸಕರು ಬಂದಿಲ್ಲ ಅನ್ನೋದೇ ಹೈಲೈಟ್ ಆಗೋದು. ಒಂದು ಗ್ರಾಮ ಸಭೆ ನಡೆಸಬೇಕು ಬೇಡವೋ ಅನ್ನೋ ಮಟ್ಟಕ್ಕೆ ಅಥವಾ ಚರ್ಚೆಗಳಾದವು. ಸೊ ಆಲ್ರೆಡಿ ಇಲ್ಲಿ ಸುಮಾರು 5-6 ವರ್ಷದಿಂದ ಸರಿಯಾಗಿ ಗ್ರಾಮ ಸಭೆಗಳು ನಡೆದಿಲ್ಲ ಅನ್ನುವಂಥ ಚರ್ಚೆಗಳಾದವು. ಈ ಗ್ರಾಮ ಸಭೆಗೆ ಸಂಬಂಧಿಸಿದಂಗೆ ಸಾಕಷ್ಟು ಸಮಸ್ಯೆಗಳನ್ನ ಓರಲಿ ಆಕ್ಚುಲಿ ರೈಟಿಂಗಲ್ಲಿ ನಮಗೆ 3-4 ಸಮಸ್ಯೆಗಳು ಬಂದಿದೆ. ಜನರಲೈಸರ್ ಆಗಿ ಸಾಕಷ್ಟು ಸಮಸ್ಯೆಗಳನ್ನ ಕೆಲವೇ ಕೆಲವು ಗ್ರಾಮಸ್ಥರುಗಳು ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಮ್ಮ ಅಧ್ಯಕ್ಷರು ಆಲ್ರೆಡಿ ಏನು ಆಕ್ಷನ್ ತಗೊಂಡಿದ್ದಾರೆ. ಅವರ 4 ತಿಂಗಳ ಅಧ್ಯಕ್ಷ ಅವಧಿಯಲ್ಲಿ ಆಲ್ರೆಡಿ ಸಾಕಷ್ಟು ಸಮಸ್ಯೆಗಳನ್ನ ಆಲ್ರೆಡಿ ಪರಿಹಾರ ಅರ್ಧಂಬರ್ಧ ಕೈಗೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳಿಗೂ ಅವರು ಪರಿಹಾರ ಕೊಡೋ ನಿಟ್ಟಿನಲ್ಲಿ ಜನಗಳಿಗೆ ತಿಳಿಸಿರ್ತಾರೆ.
ಸರ್, ಏನಿಲ್ಲ, ಇವತ್ತಿನ ಗ್ರಾಮ ಸಭೆ ನಾನೊಂದು ಅಧ್ಯಕ್ಷನಾದ 4 ತಿಂಗಳಾಯಿತು. ಹೋದ 15 ದಿವಸಗಳಲ್ಲಿ ಎಲ್ಲ ಪ್ರತಿಯೊಂದು ವಾರ್ಡ್ನಲ್ಲೂ ವಾರ್ಡ್ ಸಭೆ ನಡೆಸಿ ಯಾವ ಯಾವ ವಾರ್ಡಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಅಂತೆಲ್ಲ ತಿಳ್ಕೊಂಡು ಪಟ್ಟಿ ಮಾಡಿಕೊಂಡು ಒಂದು ಆ್ಯಕ್ಷನ್ ಪ್ಲಾನ್ ರೆಡಿ ಮಾಡ್ಕೋಬೇಕು. ಒಂದು ಗ್ರಾಮ ಸಭೆ ನಡಿಬೇಕು. ಗ್ರಾಮಸ್ಥರು ಏನು ಹೇಳ್ತಾರೆ, ಗ್ರಾಮಸ್ಥರ ಅಹವಾಲುಗಳನ್ನು ಸ್ವೀಕರಿಸಬೇಕು. ಅವ್ರದ್ದು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಇವತ್ತೊಂದು ಈ ಗ್ರಾಮ ಸಭೆ ಒಂದು ಮಾಡಬೇಕು ಅಂತ ಮಾಡಿದ್ವಿ ಸರ್.
ಸರ್, ಅದೇ ನೀವೇನೋ ಮಾಡಿದ್ರಿ, ಬಟ್ ಅದು ಗ್ರಾಮಸ್ಥರಿಗಿಂತ ಹೆಚ್ಚಿಗೆ ಸದಸ್ಯರೇ ಇಲ್ಲಿ ಇದ್ರು, ಮತ್ತು ಸದಸ್ಯರದ ಪ್ರಶ್ನೆಗಳೇ ಹೆಚ್ಚಾಗಿ ಕಂಡುಬಂತು.
ಸರ್, ಸದಸ್ಯರ ಪ್ರಶ್ನೆಗಳಂದ್ರೆ 2-3 ಸದಸ್ಯರು ಇಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಬಗೆ ಹರಿಯದಂತಹ ಒಂದು ಪ್ರಶ್ನೆಗಳು, ಶಾಸಕರ ಕೈಯಲ್ಲಾಗುವಂಥ ಕೆಲಸಗಳಿಲ್ದು ಅದನ್ನ ಬಂದಿಲ್ಲ, ಶಾಸಕರು ಬಂದಿಲ್ಲ ಅನ್ನೋ ನಿಟ್ಟಿನಲ್ಲಿ ಅದನ್ನೆಲ್ಲ ಕೇಳಿದ್ರು ಸರ್.
ಇನ್ಚಾರ್ಜ್
ಈಗ ಏನೇನೆಲ್ಲ ಸಮಸ್ಯೆಗಳು ನಿಮ್ಮಲ್ಲಿ ನಿಮ್ಮ ಎದುರಿಗಾಯ್ತು ಮತ್ತು ಅದನ್ನ ನೀವು ಏನೆಲ್ಲ ಆಶ್ವಾಸನೆ ಕೊಟ್ಟಿದ್ದೀರಿ ಸರ್?
ಸರ್, ಸ್ಮಶಾನಗಳದ್ದು ಕ್ಲೀನಿಂಗು ಎಲ್ಲ ಭಾಳ ವರ್ಷಗಳಾಗಿತ್ತು, ಗಿಡ ಗಂಟೆಗಳೆಲ್ಲ ಬೆಳೆದಿತ್ತು ಅಂತೆಲ್ಲ ಹೇಳಿದ್ರು. ಗ್ರಾಮಸ್ಥರ ಒಂದು ಮನವಿ ಮೇರೆಗೆ ಸ್ಮಶಾನಗಳನ್ನೆಲ್ಲ ಕ್ಲೀನ್ ಮಾಡಿಸಿದ್ದೀವಿ.
ಬೇರೆ ರೋಡ್ ಸೈಡ್ ಕಸ ಹಾಕಿರೋದು ಇರ್ಬೋದು, ಪ್ರತಿಯೊಂದು ಗೋಶಿನ ಕೆರೆ ಹತ್ರ ಇರ್ಬೋದು, ಪ್ರತಿಯೊಂದು ಕ್ಲೀನ್ ಮಾಡಿಸ್ತಾನೆ ಇದ್ದೀನಿ. ಆದರೂ ಜನ ಕ್ಲೀನ್ ಮಾಡಿಸಿದ್ರು ಮತ್ತೆ ತೊಗೊಂಬಂದು ಹಾಕ್ತಾ ಇದ್ದಾರೆ. ಕಸದ ವಾಹನಗಳು ಡೈಲಿ ಪ್ರತಿಯೊಂದು ಮನೆ ಹತ್ರನೂ ದಿನ ಬಿಟ್ಟು ದಿನ ಪ್ರತಿ ಮನೆ ಹತ್ರನೂ ಕಸದ ವಾಹನಗಳು ಹೋಗ್ತಾ ಇದ್ರು ಜನ ಕೇರ್ಲೆಸ್ ಆಗಿ ಎಲ್ಲಿ ಸಿಕ್ಕಿದ್ರಲ್ಲೆಲ್ಲ ಕಸ ಹಾಕ್ತಾ ಇದ್ದಾರೆ ಸರ್. ಅದನ್ನ ಕ್ಲೀನ್ ಮಾಡಿಸೋದೇ ದೊಡ್ಡ ಅಜೆಂಡಾ ಆಗಿದೆ. ನಮ್ಮಲ್ಲಿ ಸ್ವೀಪರ್ಸ್ ಏನಿದ್ರು ಅವರು ಒಂದು 5 ಜನ ವಯೋನಿವೃತ್ತಿ ಹೊಂದಿದ್ರು. ಆಮೇಲೆ ನಾವೇನ್ ಮಾಡಿದ್ರಿ, ಈ ಡೈಲಿ ವೇಜಸ್ ಲೆಕ್ಕದಲ್ಲಿ ನರೇಗಾ ಕೂಲಿ ಕೊಡೋ ಏನೊಂದು ಆ ಒಂದು 300 ಚಿಲ್ಲರೆ ಲೇಬರ್ ಏನ್ ಕೊಡ್ತಾರೆ ಆ ಒಂದು ನಿಟ್ಟಿನಲ್ಲಿ ತಗೊಂಡು ಒಂದು 4 ಜನನ ತಗೊಂಡು ಇವಾಗ ಸದ್ಯಕ್ಕೆ ಊರು ದೊಡ್ಡದು ಸರ್. ಬೇತಮಂಗಲ ಗ್ರಾಮ ಪಂಚಾಯತಿ ಬಹಳ ದೊಡ್ಡದು, ತಮಗೂ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದು ಪಟ್ಟಣ ಪಂಚಾಯತಿ ಆಗುವ ಒಂದು ನಿರೀಕ್ಷೆಯಲ್ಲಿದೆ. ಸೊ ಇಲ್ಲಿ ಇಬ್ಬರನ್ನ ಮೂವರನ್ನ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತ ನಾವೇ ನಮ್ಮ ಸ್ವಂತ ಸಂಪನ್ಮೂಲದಲ್ಲಿ ಅವ್ರಿಗೆ ಪೇಮೆಂಟ್ ಮಾಡೋ ಥರ ನಾವೇ ಇಲ್ಲಿ ಪಂಚಾಯತಿಯಲ್ಲಿ ಒಂದು ರೆಸಲ್ಯೂಷನ್ ಮಾಡಿಕೊಂಡು ಒಂದು 4 ಜನನ ತಗೊಂಡು ಸದ್ಯಕ್ಕೆ ಕೆಲಸ ನಡೆಸ್ತಾ ಇದೀವಿ ಸರ್. ಬಟ್ ಅದೂ ಸಾಕಾಗೋದಿಲ್ಲ
ಸರ್. ಒಟ್ಟಾರೆ ಈ ಗ್ರಾಮ ಸಭೆಯ ಒಂದು ಉದ್ದೇಶದ ಬಗ್ಗೆ ಈ ಬೇತಮಂಗಲ ಗ್ರಾಮಸ್ಥರಿಗೆ ನೀವು ಏನೇ ಹೇಳಲಿಕ್ಕೆ ಬಯಸ್ತೀರಾ?
ಸರ್? ಬೇತಮಂಗಲ ಗ್ರಾಮಸ್ಥರಿಗೆ ಒಂದೇ ಮಾತು ಸರ್, ನಾವೇನ್ ಹೇಳೋದು ಅಂದ್ರೆ ಸ್ವಚ್ಛತೆಯನ್ನ ಕಾಪಾಡಿ, ಕಸ ಎಲ್ಲಂದ್ರೆ ಅಲ್ಲಿ ಹಾಕ್ಬೇಡಿ ಅಂತ ಎಲ್ಲರಲ್ಲೂ ನಾನು ಮನವಿ ಮಾಡ್ತೀನಿ ಸರ್.
ಇಲ್ಲ, ಮುಖ್ಯವಾಗಿ ಸಮಸ್ಯೆಗಳು ಲೈಟ್ ಇಲ್ಲ ಅಂತ ಹೇಳ್ತಾ ಇದ್ರು, ರಸ್ತೆ ಇಲ್ಲ ಅಂತ ಹೇಳ್ತಾ ಇದ್ರು, ಬ್ರಿಡ್ಜಸ್ ಅಲ್ಲೊಂದು ಕೆಳಗಪೇಟೆದು ಸಮಸ್ಯೆಗಳು ಹೇಳ್ತಾ ಇದ್ರು.
ಇಲ್ಲ ಸರ್, ಲೈಟಿಂಗ್ ಎಲ್ಲ ಕಂಪ್ಲೀಟ್ ಎಲ್ಲ ವಾರ್ಡ್ಸ್ ಎಲ್ಲ ಹಾಕ್ಸಿದೀವಿ ಸರ್. ಆ ಕೆಳಗಿನ ಪೇಟೆದು ಅದು ಬ್ರಿಡ್ಜ್ ಬಂದು ಸುಮಾರು ಕೋಟಿಗಳು ಬೇಕು ಸರ್. ಅದು ನಮ್ಮ ಪಂಚಾಯತಿ ಹಂತದಲ್ಲಿ ಆಗುವಂತ ಕೆಲಸ ಅಲ್ಲ ಅದು. ಅಧ್ಯಕ್ಷರ ಗಮನಕ್ಕೆ ಎಲೆಕ್ಷನ್ ಟೈಮಲ್ಲಿ ತಂದಿದ್ದೀವಿ, ಶಾಸಕರ ಗಮನಕ್ಕೆ ಎಲೆಕ್ಷನ್ ಟೈಮಲ್ಲಿ ತಂದಿದ್ದೀವಿ, ಶಾಸಕರ ಗಮನಕ್ಕೆ ತಂದಿದ್ದೀವಿ. 100% ಶಾಸಕರು ಅದನ್ನ ಮಾಡಿಸ್ತಾರೆ ಸರ್.
ಬೇರೆ ತಮಗೆ ಗೊತ್ತಿದೆ ಸರ್, ಶಾಸಕರು ಅಂದಮೇಲೆ ಯಾವುದೋ ಸಭೆ ಸಭೆ ಇದ್ದೇ ಇರ್ತದೆ, ಮೊದಲೇ ನಿಗದಿ ಆಗಿರ್ತದೆ. ಆ ಒಂದು ಇದಕ್ಕೆ ಇವತ್ತು ಏನೋ ವಿಧಾನಸೌಧದಲ್ಲಿ ಏನೋ ಸಭೆ
ಇದನ್ನ ಮತ್ತೆ ಈ ಗ್ರಾಮ ಸಭೆ ಮತ್ತೆ ಇನ್ನೊಂದ್ಸಲಿ ಮಾಡ್ತೀರಾ? ಯಾವಾಗ ಮಾಡ್ತೀರಾ?
ಸರ್ ಆಗಲೇ ಹೇಳಿದ್ರು ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದ್ರು, ಮತ್ತೆ ನೋಡಲ್ ಅಧಿಕಾರಿಗಳು ಈಗಾಗಲೇ ಸಭೆ ಗಮನಕ್ಕೆ ತಂದಿದ್ದಾರೆ.
ಆದ್ರೆ?
ಈ ಸಭೆ ಆದರೂ ಸಹ ನೆಕ್ಸ್ಟ್ ಮುಂದಿನ ಮಾರ್ಚ್ ಅಥವಾ ಏಪ್ರಿಲ್ ಅಲ್ಲಿ ಇನ್ನೊಂದು ಮಾರ್ಚ್ ಒಳಗಡೆನೆ ಇನ್ನೊಂದು ಸಭೆ ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡೆ.
ಮಾರ್ಚ್ ಒಳಗೆ ಮೇಡಮ್ ಅವ್ರದ್ದು ಡೇಟ್ ತಗೊಂಡೇ ಮಾಡ್ತೀವಿ ಸರ್. ಮೇಡಮ್ ಅವರ ಶೆಡ್ಯೂಲ್ ನೋಡ್ಕೊಂಡೆ ಪ್ಲಾನ್ ಮಾಡ್ತೀವಿ. ಮುಂದಿನ ಗ್ರಾಮ ಸಭೆ 100% ನಡೆಸ್ತೀವಿ ಸರ್.